भाइयों और बहनों, बीते साठ आठ साल से देश में स्वास्थ्य को लेकर बहुत बड़े और व्यापक रूप से काम किया जा रहा है।
ನೋ ಡೌಟ್, ಯಾವುದೇ ಒಂದು ದೇಶಕ್ಕೆ ಆ ದೇಶದ ಹೆಲ್ತ್ ಕೇರ್ ಸಿಸ್ಟಮ್ ಏನಿದೆಯೋ ಸಖತ್ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ.
Pharma services and health tech are anticipated to drive about eighty percent of this growth.
Preventive health care पर हमारी सरकार ने बहुत जोर दिया है।
India's healthcare innovation landscape is poised for a significant leap, with its market potential expected to double to approximately sixty billion dollars.
Immense interest in the Indian pharma sector around the world.
ಇಡೀ ಪ್ರಪಂಚದಲ್ಲಿ ಐವತ್ತು ಪರ್ಸೆಂಟೇಜ್ನಷ್ಟು ವ್ಯಾಕ್ಸಿನ್ಸ್ಗಳು ಹಾಗೆ ಟ್ವೆಂಟಿ ಪರ್ಸೆಂಟೇಜ್ನಷ್ಟು ಜನರಿಕ್ ಮೆಡಿಸಿನ್ಸ್ಗಳು ಭಾರತದಿಂದ ಇವತ್ತಿನ ಮಟ್ಟಿಗೆ ತಲುಪ್ತಾ ಇದೆ. ಇಪ್ಪತ್ತೆರಡು ಪರ್ಸೆಂಟೇಜ್ನಷ್ಟು ಗ್ರೋತನ್ನು ಈ ಒಂದು ಇಂಡಸ್ಟ್ರಿಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಎಕ್ಸ್ಪರ್ಟ್ಸ್ಗಳು. And as a result entire ಭಾರತದ ಹೆಲ್ತ್ ಕೇರ್ ಮಾರುಕಟ್ಟೆ ಅಥವಾ ಈ ಒಂದು ಸೆಕ್ಟರ್ ಏನಿದೆಯೋ ಐವತ್ತೆರಡು ಪರ್ಸೆಂಟೇಜ್ನಷ್ಟು ಗ್ರೋತನ್ನು ಬರೀ ಒಂದೇ ವರ್ಷದಲ್ಲಿ ಕಂಡಿರುತ್ತೆ. ಅಂಡ್ ಇದೇ ಎಕ್ಸಾಕ್ಟ್ ವಿಷಯವನ್ನ ಇವತ್ತಿನ ವಿಡಿಯೋ ಮೂಲಕ ನಾನು ಡಿಸ್ಕಷನ್ ಮಾಡಕ್ ಹೋಗ್ತಾ ಇದ್ದೀನಿ. As an industry, health care industry ಯಾವ ರೀತಿ ಕೆಲಸ ಮಾಡುತ್ತೆ, ಏನಕ್ಕೆ ಈ ಒಂದು ಇಂಡಸ್ಟ್ರಿ ಬೆಳೀತಕ್ಕಂಥ ಪಾಸಿಬಿಲಿಟೀಸ್ಗಳಿದೆ, ಇದರಲ್ಲಿರ್ತಕ್ಕಂತಹ ಡಿಫ್ರೆಂಟ್ ಬಿಸ್ನೆಸ್ ಮಾಡೆಲ್ಸ್ಗಳೇನು, ಆ ಬಿಸ್ನೆಸ್ ಮಾಡೆಲ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಬಿಸ್ನೆಸ್ಗಳು ಅಥವಾ stocks ಗಳು ಯಾವತ್ತು ಇವತ್ತಿನ ಮಟ್ಟಿಗೆ ಇರ್ತಕ್ಕಂಥದ್ದು, ಅದರ ಹಿಂದೆ ಇರ್ತಕ್ಕಂಥ ಫಂಡಮೆಂಟಲ್ಸ್ಗಳು, ಈ ಎಂಟೈರ್ ಮಾಹಿತಿ ಏನಿದೆಯೋ ಕಂಪ್ಲೀಟ್ ಆಗಿ ನಾನು ಡಿಸ್ಕಷನ್ ಮಾಡಕ್ಕೆ ಹೋಗ್ತಾ ಇದ್ದೀನಿ with proper research details. Health care ಸಿಸ್ಟಮ್ಸ್ಗಳೇನಿದೆಯೋ ಯಾವುದೇ ಒಂದು ದೇಶ ಅಂತಂದ್ರೂ ಕೂಡ ಆ ದೇಶದ ಹಿಂದಿನ ಬೆನ್ನೆಲುಬು ಅಂತಲೇ ಹೇಳ್ಬೋದು. ಇದು ಸರಿ ಇಲ್ಲ ಅಂತಂದರೆ ಎಲ್ಲ ಇದ್ದೂ ಉಪಯೋಗ ಇಲ್ಲ ಅನ್ನೋ ಒಂದು ಪರಿಸ್ಥಿತಿಗೆ ನಾವು ಬಂದ್ಬಿಡ್ತೀವಿ. ಟೂ ತೌಸಂಡ್ ಟ್ವೆಂಟಿಲಿ ನಾವೆಲ್ಲರೂ ಇದನ್ನ ವಿಟ್ನೆಸ್ ಕೂಡ ಮಾಡಿದ್ದೀವಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಹತ್ತು ಪಾಯಿಂಟ್ ಆರು ಮೂರು ಬಿಲಿಯನ್ ಡಾಲರ್ಸ್ಗಳಷ್ಟು ಓವರ್ ಆಲ್ ಎಸ್ಟಿಮೇಷನ್ ಇದ್ದಂಥದ್ದು medtech industry. Two thousand twenty ಫೈವ್ಗೆ fifty billion ಡಾಲರ್ಸ್ಗೆ ಇದು ರೀಚ್ ಆಗಬಹುದು ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ ಇರುತ್ತೆ ಬರೀ medtech industry. Overall industry more than six thirty eight billion ಡಾಲರ್ಸ್ಗಿನ ಜಾಸ್ತಿ ಬೆಳಿಬಹುದು. ಇಪ್ಪತ್ತೆರಡು ಪರ್ಸೆಂಟೇಜ್ನಷ್ಟು ಗ್ರೋತ್ ಎಕ್ಸ್ಪೆಕ್ಟೇಷನ್ಸ್ಗಳು ಈ ಇಂಡಸ್ಟ್ರಿ ಮೇಲೆ ಇಟ್ಕೊಂಡಿರ್ತಾರೆ ಎಕ್ಸ್ಪರ್ಟ್ಸ್ಗಳು. ಇನ್ನು ನೆಕ್ಸ್ಟ್ ಬರೋದು ಮೆಡಿಕಲ್ ಟೂರಿಸಂ ಅಂತ ಹೇಳ್ತಾರೆ. ಸೊ ಇದು ಹೊಸದಾಗಿ ಇವಾಲ್ವ್ ಆಗ್ತಾ ಇರತಕ್ಕಂತಹ ಬಿಸ್ನೆಸ್ ಮಾಡೆಲ್ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಡೀಟೇಲ್ ಆಗಿ ಆಮೇಲೆ ಮಾತಾಡ್ತೀನಿ. ಬಟ್ ಇನ್ ಸಿಂಪಲ್ ಗ್ಲಿಮ್ಸ್ ಅಲ್ಲಿ ಹೇಳಬೇಕು ಅಂತಂದ್ರೆ, ಹೊರಗಡೆ ದೇಶದಲ್ಲಿದ್ದಾರೆ ಯಾರೋ ಒಬ್ಬ ವ್ಯಕ್ತಿ, ಅವರಿಗೆ ಅಲ್ಲಿ ಮೆಡಿಕಲ್ ಕೇರ್ನ ತಗೊಳ್ಬೇಕು ಅಂತಂದ್ರೆ ಜಾಸ್ತಿ ಖರ್ಚಾಗುತ್ತೆ, ಇಂಡಿಯಾದಲ್ಲಿ ಕಡಿಮೆ ಖರ್ಚಾಗುತ್ತೆ ಅಂತಂದಾಗ ಇಂಡಿಯಾದಂತಹ ಎಲ್ಲಿ ಮೆಡಿಕಲ್ ಖರ್ಚುಗಳು ಕಡಿಮೆ ಇದೆಯೋ ಆ ಒಂದು ದೇಶಕ್ಕೆ ಟ್ರಾವೆಲ್ ಮಾಡಿ ಮೆಡಿಕಲ್ ಕೇರ್ನ ತಗೊಳ್ತಾರೆ ವ್ಯಕ್ತಿಗಳು. ಇದನ್ನ ಮೆಡಿಕಲ್ ಟೂರಿಸಂ ಅಂತ ಹೇಳ್ತಾರೆ. ಇತ್ತೀಚಿನ ದಿನಗಳಲ್ಲಿ ತುಂಬಾನೇ Scope ಪಡಿತಾ ಇರತಕ್ಕಂತಹ ಇಂಡಸ್ಟ್ರಿ ಇವತ್ತಿನ ಕಾಲಕ್ಕೆ ನೋಡ್ತೀವಿ ಅಂತಂದ್ರೆ ಹತ್ತನೇ ಸ್ಥಾನದಲ್ಲಿರುತ್ತೆ ಭಾರತ ಮೆಡಿಕಲ್ ಟೂರಿಸಂ ಅಲ್ಲಿ. ಡೇಟಾ ಪ್ರಕಾರ ಫಾರಿನ್ ಟೂರಿಸ್ಟ್ಗಳೇನಿದಾರೋ ಭಾರತಕ್ಕೆ ಬಂದಿರತಕ್ಕಂಥವ್ರು ಮೆಡಿಕಲ್ ಪರ್ಪಸ್ಗೆ one point eight three lakh ಇದ್ದಂಥದ್ದು two thousand ಟ್ವೆಂಟಿಯಲ್ಲಿ two thousand twenty three as of Jan to October ನಾವು ನೋಡ್ತೀವಿ ಅಂತಂದ್ರೆ ಐದು ಲಕ್ಷಕ್ಕೆ ಇನ್ಕ್ರೀಸ್ ಆಗಿದೆ ಈ number. More than two lakh nineteen thousand five forty six health ಫೆಸಿಲಿಟೀಸ್ಗಳು register ಆಗಿರುತ್ತೆ ಇವತ್ತಿನ ಕಾಲಕ್ಕೆ ನಾವು ನೋಡ್ತೀವಿ ಅಂತಂದ್ರೆ. ಅರೌಂಡ್ ಎರಡು ಲಕ್ಷ ಇಪ್ಪತ್ತೆಂಟು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಹೆಲ್ತ್ ಕೇರ್ ಪ್ರೊಫೆಷನಲ್ಸ್ಗಳು ಆನ್ ಬೋರ್ಡ್ ಆಗಿರ್ತಾರೆ under A B D M. ಈ ಎಲ್ಲ ಅಸ್ಪೆಕ್ಟ್ಸ್ಗಳನ್ನ ನಾವು ನೋಡ್ತೀವಿ ಅಂತಂದ್ರೆ ಒಂದು ಕಡೆಯಿಂದ ಬೆಳಿಲಿಕ್ಕೆ ಜಾಗ ಇದೆ, ಬೆಳಿಲಿಕ್ಕೆ ರೂಮ್ ಇದೆ, ಇನ್ನೊಂದು ಕಡೆಯಿಂದ ಗೌರ್ಮೆಂಟ್ ಸಪೋರ್ಟ್ ಇರ್ಬೋದು, ಮೂರನೇದು ಅಂತ ಅಂದ್ರೆ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ಸ್. ಈ ಎಲ್ಲ ವಿಚಾರವಾಗಿ ನೋಡ್ತೀವಿ ಅಂತಂದ್ರೆ ಹೆಲ್ತ್ ಕೇರ್ ಇಂಡಸ್ಟ್ರಿ ತುಂಬಾನೇ Scope ಹೊಂದಿರತಕ್ಕಂಥ ಇಂಡಸ್ಟ್ರಿ ಅಂತ ಹೇಳ್ಬೋದು. ಆಲ್ ಇನ್ ಆಲ್ ನೋಡ್ತೀವಿ ಅಂದ್ರೆ ನಾನು ಆಗ್ಲೇ ಹೇಳ್ತಾ ಇದ್ದೆ, ಬರೀ ಇಪ್ಪತ್ತು ಪರ್ಸೆಂಟೇಜ್ನಷ್ಟು ಭಾರತೀಯರು ಮಾತ್ರ ಇವತ್ತಿನ ಮಟ್ಟಿಗೆ ಇನ್ಶೂರೆನ್ಸ್ ಅನ್ನ ಹೊಂದಿರತಕ್ಕಂಥದ್ದು. Because insurance ಅಂತ ಬಂದ ತಕ್ಷಣ ನಾವೇನ್ ಥಿಂಕ್ ಮಾಡ್ತೀವಿ, ಏ ನನಗೇನಕ್ಕೆ ಬೇಕು ಬಿಡಪ್ಪ ಇನ್ಶೂರೆನ್ಸ್ ಅಂತ ಹೇಳ್ಕೊಂಡು. ಬಟ್ ರೀಸೆಂಟ್ ಆಗಿ ನಿತಿನ್ ಕಾಮತ್ ಅವ್ರು ಏನ್ ಟ್ವೀಟ್ ಮಾಡಿದ್ರು ಅದು ಹೇಳುತ್ತೆ, ಬರೀ ಒಂದೇ ಒಂದು ಪರ್ಟಿಕ್ಯುಲರ್ ಸಿಚುವೇಶನ್ ಸಾಕು, ಎಂಟೈರ್ ಬ್ಯಾಂಕ್ರಪ್ಸಿ ಸಿಚುವೇಶನ್ಗೆ ನಾವು ಹೋಗ್ಬೋದು, ಮೆಡಿಕಲ್ ಬಿಲ್ಸ್ಗಳು ಆ ರೀತಿಯಂತ ಸಿಚುವೇಶನ್ಸ್ ಇವತ್ತಿನ ಮಟ್ಟಿಗೆ ಇದೆ. ಅಂಡ್ ಎಸ್ಪೆಷಲಿ ಟರ್ಮ್ ಇನ್ಶೂರೆನ್ಸ್ ಅನ್ನೋದೇನಿದೆಯೋ, ಸಪೋಸ್ ನೀವೇ ಮನೆಯಲ್ಲಿ ಬ್ರೆಡ್ ಅರ್ನರ್ ಆಗಿದ್ರೆ, ನಿಮ್ ನಿಮ್ಮಿಂದನೇ ಮನೆ ನಡೀತಾ ಇದೆ ಅಂತಂದ್ರೆ ಆ ರೀತಿಯಂತ ಸಂದರ್ಭದಲ್ಲಿ ಲೈಫ್ ಇನ್ಶೂರೆನ್ಸ್ ಅಥವಾ ಟರ್ಮ್ ಇನ್ಶೂರೆನ್ಸ್ ಅಂತಕ್ಕಂಥ ಹೊಂದಿರತಕ್ಕಂಥದ್ದು ಅಬ್ಸಲ್ಯೂಟ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಕಡಿಮೆ ಪ್ರೀಮಿಯಂ ಅಲ್ಲಿ ಜಾಸ್ತಿ ಅಮೌಂಟ್ ಅನ್ನ ಇವತ್ತಿನ ಮಟ್ಟಿಗೆ ನಮ್ಮ ಫ್ಯಾಮಿಲಿಗೆ ಸೇಫ್ ಗಾರ್ಡ್ ಮಾಡಲಿಕ್ಕೆ ನಾವು ಟರ್ಮ್ ಇನ್ಶೂರೆನ್ಸ್ ಅನ್ನ ಮಾಡ್ಕೋಬಹುದು if you are a bread earner. For example ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ದಿಟ್ಟೋದ ಟರ್ಮ್ ಇನ್ಶೂರೆನ್ಸ್ ಕ್ಯಾಲ್ಕುಲೇಟರ್ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇಮ್ಯಾಜಿನ್ ನಿಮ್ಗೆ ಇಪ್ಪತ್ತೈದು ವರ್ಷ ಅನ್ಕೊಳ್ಳೋಣ, ಇವಾಗ ಮಂತ್ಲಿ ಎಕ್ಸ್ಪೆನ್ಸ್ ಮೂವತ್ತು ಸಾವಿರ ರೂಪಾಯಿ ಅಷ್ಟು ಎಕ್ಸ್ಪೆನ್ಸ್ ಇದೆ ಅಂತ ಅಂದ್ರೆ ಈ ಒಂದು ಎಕ್ಸಾಂಪಲ್ ಅಲ್ಲಿ ಕ್ಯಾಲ್ಕುಲೇಟರ್ ನಮ್ಗೆ ತೋರಿಸ್ತಾ ಇದೆ ಮಿನಿಮಮ್ ಒನ್ ಪಾಯಿಂಟ್ ಸಿಕ್ಸ್ ಕ್ರೋರ್ಸ್ನಷ್ಟು ಅಮೌಂಟ್ ನೀವು ಸೇಫ್ ಗಾರ್ಡ್ ಮಾಡಿಕೊಂಡಿರ್ಬೇಕು ಅಥವಾ ಇನ್ಶೂರೆನ್ಸ್ ಅನ್ನ ಹೊಂದಿರಬೇಕು in terms of the life insurance. Main point ಏನಪ್ಪಾ ಅಂತಂದ್ರೆ ಇನ್ಶೂರೆನ್ಸ್ ಅಂತ ಬಂದಾಗ ಒಂದೊಂದು ವ್ಯಕ್ತಿಗೂ ಒಂದೊಂದು ರೀತಿಯಾದಂತಹ ವಿಚಾರಗಳಿರುತ್ತೆ, ಒಬ್ಬೊಬ್ಬರ ಕಾಂಟೆಕ್ಸ್ಟ್ಗೂ ಕೂಡ ಬೇರೆ ಬೇರೆ ರೀತಿಯಾದಂತಹ ಒಂದು ಸಜೆಷನ್ಸ್ಗಳನ್ನ ಕೊಡಬೇಕಾಗುತ್ತೆ. ಸೊ ಈ ವಿಚಾರವಾಗಿ ದಿಟ್ಟೋ ಇನ್ಶೂರೆನ್ಸ್ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಲೈಫ್ ಇನ್ಶೂರೆನ್ಸ್ಗೆ ಸಂಬಂಧಪಟ್ಟ ಹಾಗೆ ಒನ್ ಆನ್ ಒನ್ ಕಾಲ್ ಅಲ್ಲಿ ಅವರು ನಿಮಗೆ ಸಜೆಷನ್ಸ್ ಕೊಡ್ತಾರೆ. ನಿಮ್ಮ ಪರಿಸ್ಥಿತಿಗೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಡೀಟೇಲ್ಸ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ನಿಮಗೆ ಸೂಟಬಲ್ ಇರತಕ್ಕಂಥ ಆಪ್ಷನ್ಸ್ಗಳನ್ನ ಒನ್ ಆನ್ ಒನ್ ಕಾಲ್ ಅಲ್ಲಿ ನಿಮಗೆ ಸಜೆಷನ್ಸ್ ಕೊಡ್ತಾರೆ ದಿಟ್ಟೋ ಟೀಮ್. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಿಮಗೆ ಬೇಕು ಅಂತಂದ್ರೆ ಒಂದು ಅವ್ರನ್ನ ಕಾಲ್ ಮೂಲಕನೂ ಕಾಂಟ್ಯಾಕ್ಟ್ ಮಾಡಬಹುದು, ಇಲ್ಲ ವಾಟ್ಸಪ್ ಅಲ್ಲೂ ಕೂಡ ಇವತ್ತಿನ ಮಟ್ಟಿಗೆ ನೀವು ಚಾಟ್ ಮಾಡಿಕೊಂಡು ನಿಮ್ಮ ಡೀಟೇಲ್ಸ್ ಪ್ರಕಾರ ಕಂಪ್ಲೀಟ್ ಇನ್ಶೂರೆನ್ಸ್ ಡೀಟೇಲ್ಸ್ಗಳನ್ನ ತಿಳ್ಕೊಳ್ಬಹುದು. ಅಂಡ್ ಇನ್ಶೂರೆನ್ಸ್ ಅಲ್ಲಿ ಬಂದಾಗ ಕಾಂಪ್ಲೆಕ್ಸಿಟೀಸ್ಗಳು ಹಿಂದೆ ಹಿಂದೆ ಸ್ಟಾರ್ ಮಾರ್ಕ್ ಹಾಕಿರ್ತಾರೆ ನೋಡಿ, ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ರೀತಿಯಂತ ಹಿಡನ್ ಡೀಟೇಲ್ಸ್ಗಳನ್ನು ಕೂಡ ವಿತೌಟ್ ಎನಿ ಒಂದು ಕಂಪ್ಲೀಟ್ ಟ್ರಾನ್ಸ್ಪರೆನ್ಸಿಯಿಂದ ನಿಮಗೆ ಡೀಟೇಲ್ಸ್ಗಳನ್ನ ತಿಳಿಸ್ಕೊಡ್ತಾರೆ. ಕ್ಲೇಮ್ ಸೆಟಲ್ಮೆಂಟ್ ರೇಷಿಯೋ ಇರ್ಬೋದು, ವಾಲ್ಯೂಮ್ ಆಫ್ ಕಂಪ್ಲೇಂಟ್ಸ್ ಇರ್ಬೋದು, ಅಮೌಂಟ್ ಸೆಟಲ್ಮೆಂಟ್ ರೇಷಿಯೋ ಇರ್ಬೋದು, ಎಲ್ಲ ವಿಚಾರಗಳೇನಿದೆಯೋ ಹಿಡನ್ ಅಜೆಂಡಾಸ್ಗಳು ಅಥವಾ ಓವರ್ ಆಲ್ ಒಂದು ಪ್ರೀಮಿಯಂ ಹಿಂದೆ ಇರತಕ್ಕಂಥ ಕಂಪ್ಲೀಟ್ ಮಾಹಿತಿಗಳಿರ್ಬೋದು, ಈ ಎಲ್ಲ ಡೀಟೇಲ್ಸ್ಗಳನ್ನ ಕಂಪ್ಲೀಟ್ ನಿಮಗೆ ಎಕ್ಸ್ಪ್ಲೇನ್ ಮಾಡೋದ್ರ ಮೂಲಕ ಹೆಲ್ಪ್ ಮಾಡುತ್ತೆ ದಿಟ್ಟೋ ಇನ್ಶೂರೆನ್ಸ್ ಟೀಮ್. ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಅಥವಾ ಡೀಟೇಲ್ಸ್ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೆ ಪಿನ್ಡ್ ಕಮೆಂಟ್ ಅಲ್ಲಿ ಸಿಗುತ್ತೆ. ಇವಾಗ ಕ್ವಿಕ್ ಆಗಿ ಈ entire health industry, because see health industry ಅಂತ ನಾವು ನೋಡ್ತೀವಿ ಅಂತಂದ್ರೆ ಟಾಪ್ ಅಲ್ಲಿ ಬರುತ್ತೆ, ಅದರ ಒಳಗಡೆಗೆ ಮಲ್ಟಿಪಲ್ ಇಂಡಸ್ಟ್ರೀಸ್ ಇದೆ, ತುಂಬಾ ರೀತಿಯಾದಂತಹ ಸೆಗ್ಮೆಂಟ್ಸ್ಗಳು ಬರುತ್ತೆ. ಬಟ್ ನಾನು ಕವರ್ ಮಾಡಕ್ಕೆ ಹೋಗ್ತಾ ಇರತಕ್ಕಂಥ ಸೆಗ್ಮೆಂಟ್ಸ್ಗಳೇನಿದೆಯೋ ಫ್ಯೂಚರಿಸ್ಟಿಕ್ ವ್ಯೂ, ಫ್ಯೂಚರಲ್ಲಿ ಬೆಳಿಬೋದಾದಂತಹ ಒಂದು ಸೆಕ್ಟರ್ಗಳನ್ನು ಇದರಲ್ಲಿರ್ತಕ್ಕಂಥ ಸೆಕ್ಟರ್ಸ್ಗಳನ್ನು ನಾನು ಕವರ್ ಮಾಡಕ್ಕೆ ಹೋಗ್ತಾ ಇದ್ದೀನಿ ವಿತ್ ಪ್ರಾಪರ್ ರೀಸನಿಂಗ್. ಸೊ ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಅಟೆನ್ಷನ್ ನನ್ನ ಕಡೆಗೆ ಇವಾಗ ಬೇಕಾಗುತ್ತೆ, ಇದು ನಿಮ್ಗೆ ಅರ್ಥ ಆಗಬೇಕು ಅಂತಂದ್ರೆ. ಮೊದಲನೇ ಸೆಕ್ಟರ್ ಬಂದು ಇದರಲ್ಲಿ ಫಾರ್ಮಾಸ್ಯೂಟಿಕಲ್ಸ್ ಇಂಡಸ್ಟ್ರಿ ಅಥವಾ ಫಾರ್ಮಾಸ್ಯೂಟಿಕಲ್ಸ್ ವರ್ಟಿಕಲ್ ಅಂತ ಹೇಳ್ತಾರೆ. ಹೆಲ್ತ್ ಕೇರಲ್ಲೇ ಬರ್ತಕ್ಕಂಥ main thing. See in simple words, generic ವರ್ಡಲ್ಲಿ ಹೇಳಬೇಕು ಅಂತಂದ್ರೆ, ಟೆಕ್ನಿಕಲ್ ವರ್ಡೆಲ್ಲ ನಾನು ಮಾತಾಡೋಕೆ ಹೋಗಲ್ಲ, ಜನರಿಕ್ ಆಗಿ ಹೇಳಬೇಕು ಅಂತಂದ್ರೆ ನಾವು ನೀವು ಕಾಮನ್ ಆಗಿ ಯೂಸ್ ಮಾಡ್ತಕ್ಕಂಥ ಮೆಡಿಸಿನ್ಸ್ಗಳಿರ್ಬೋದು. ಈಗ ಡಯಾಬಿಟಿಸ್ ಇದೆ, ಬಿ ಪಿ ಇದೆ, ಅವರೆಲ್ಲ ಒಂದು ಮೆಡಿಸಿನ್ಸ್ಗಳು ಯೂಸ್ ಮಾಡ್ತಾ ಇರ್ತಾರೆ. ರೆಗ್ಯುಲರ್ ಆಗಿ ಯೂಸ್ ಮಾಡೋದೇ ಇರ್ಬೋದು, ಒನ್ ಟೈಮ್ ಯೂಸ್ ಮಾಡೋದಿರ್ಬೋದು. ಇದರಲ್ಲಿರ್ತಕ್ಕಂಥ ಫಾರ್ಮ್ಯುಲೇಷನ್ಸ್ಗಳನ್ನ ಸಪ್ರೇಟ್ ಸಪ್ರೇಟ್ ಫಾರ್ಮ್ಯುಲೇಷನ್ಸ್ಗೆ ಸಂಬಂಧಪಟ್ಟ ಹಾಗೆ ಕೆಲಸ ಮಾಡ್ತಕ್ಕಂತಹ ಕಂಪನೀಸ್ಗಳೇ ಬೇರೆ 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 ರೀತಿಯಾದಂಥ ಒಂದು ಕಂಪನೀಸ್ಗಳಿದ್ರು ಕೂಡ ಫಾರ್ಮಾಸ್ಯೂಟಿಕಲ್ಸ್ ಅಂತ ಅಂದರೆ ಮೆಡಿಸಿನ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂತಹ industry in simple words. Generic drug ಅಥವಾ ಜನರಿಕ್ ಮೆಡಿಸಿನ್ ಅಂತ ಅಂದರೆ ಇವತ್ತಿನ ಮಟ್ಟಿಗೆ ಭಾರತ ವರ್ಲ್ಡಲ್ಲೇ ಲೀಡಿಂಗ್ ಪ್ಲೇಯರ್ ಅಂತ ಹೇಳ್ಬೋದು. ನಾನು ಇನಿಷಿಯಲ್ಲೇ ಹೇಳಿದೆ, ಇವತ್ತಿನ ಮಟ್ಟಿಗೆ ಇಡೀ ಪ್ರಪಂಚದಲ್ಲಿ ಇಪ್ಪತ್ತು ಪರ್ಸೆಂಟೇಜ್ನಷ್ಟು ಓವರ್ ಆಲ್ ಒಂದು ಸಪ್ಲೈ ಆಗ್ತಾ ಇರ್ತಕ್ಕಂಥದ್ದು ಜನರಿಕ್ ಮೆಡಿಸಿನ್ಸ್ಗಳು ಭಾರತದಿಂದ ಫುಲ್ಫಿಲ್ ಆಗ್ತಾ ಇರುತ್ತೆ. ಭಾರತದಲ್ಲಿರ್ತಕ್ಕಂಥ ಕಂಪನೀಸ್ಗಳು ಅದನ್ನು ರೆಡಿ ಮಾಡ್ತಾ ಇದೆ. ಆ್ಯಂಡ್ ನಿಮಗೆ ಗೊತ್ತಿದೆ ಈ ಒಂದು ಸ್ಪೆಸಿಫಿಕ್ ಇಂಡಸ್ಟ್ರಿ ಏನಕ್ಕೆ ಡಿಫೆನ್ಸಿವ್ ಸೆಕ್ಟರ್ ಅಂತ ಹೇಳ್ತಾರೆ. ಡಿಫೆನ್ಸ್ ಸೆಕ್ಟರ್ ಅಲ್ಲ, ಡಿಫೆನ್ಸಿವ್ ಸೆಕ್ಟರ್ ಅಂದ್ರೆ ಏನು ಅಂದರೆ ಯಾವುದೇ ಒಂದು ಕಾಲ ಇರಲಿ, ಏನೇ ಒಂದು ಸಿಚುವೇಶನ್, ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ, ಏನೇ ಒಂದು ಸಿಚುವೇಶನ್ಸ್ಗಳು ಬಂದ್ರೂ ಕೂಡ ಈ ರೀತಿಯಾದಂಥ ಸೆಕ್ಟರ್ಸ್ಗಳು ಅಷ್ಟೊಂದು ಡಿಸ್ಟರ್ಬ್ ಆಗಲ್ಲ, ಸೈಕ್ಲಿಕಲ್ ಅಲ್ಲ ಇದು. ಸೊ ಈಗೇನೋ ಒಂದು ಆಯಿತು, ಎಲ್ಲೋ ಒಂದು ಇದಾಯಿತು, ಇದು ಕಡಿಮೆ ಆಯಿತು ಡಿಮ್ಯಾಂಡ್, ಆ ರೀತಿಯಂಥ ವಿಚಾರಗಳು ಇದರಲ್ಲಿರಲ್ಲ. ಯಾವುದೇ ಒಂದು ಸಿಚುವೇಶನಲ್ಲೂ ಕೂಡ ಸರ್ಟನ್ ಕನ್ಸಿಸ್ಟೆಂಟ್ ಡಿಮ್ಯಾಂಡನ್ನು ಹೊಂದಿರತಕ್ಕಂತಹ ಇಂಡಸ್ಟ್ರಿ ಎಂಟೈರ್ ಹೆಲ್ತ್ ಕೇರ್ ಇಂಡಸ್ಟ್ರಿನೇ ಆಗಿರುತ್ತೆ. Because ರೋಗ ಅಂತಕ್ಕಂಥ ತಪ್ಪೋದಲ್ಲ, ಯಾವುದೇ ಒಂದು ಮನುಷ್ಯನಿಗೂ ಕೂಡ ಒಂದಲ್ಲ ಒಂದು ಕಾಯಿಲೆ ಬಂದೇ ಬರ್ತಾ ಇರುತ್ತೆ. ಸೊ ಹಾಗಾಗಿ ಆ್ಯಸ್ ಅನ್ ಇಂಡಸ್ಟ್ರಿ ನೋಡ್ತೀವಿ ಅಂತ ಅಂದರೆ ಮೆಡಿಸಿನ್ ಇಂಡಸ್ಟ್ರಿ ಅಥವಾ pharmaceutical industry ever green industry ಅಂತ ಹೇಳ್ಬೋದು. ಹಾಗಂತ ಅಪ್ ಆ್ಯಂಡ್ ಡೌನೇ ಆಗಲ್ಲ ಅಂತ ಅಲ್ಲ, ಅಪ್ ಆ್ಯಂಡ್ ಡೌನ್ ಆಗುತ್ತೆ, ಇಂಡಿವಿಜುವಲ್ ಕಂಪನೀಸ್ಗಳಲ್ಲಿ ಆಗ್ಬೋದು. ಬಟ್ ಆಸ್ ಅ ಸೆಕ್ಟರ್ ಅಂತ ನೋಡ್ತೀವಿ ಅಂತಂದರೆ ಕನ್ಸಿಸ್ಟೆಂಟ್ ಗ್ರೋತ್ ಅನ್ನು ನಾವು ಈ ರೀತಿಯಾದಂಥ ಸೆಕ್ಟರ್ಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರಿಲಿ ನಾನು ಮಾತಾಡಕ್ಕೆ ಹೋಗ್ತಾ ಇರ್ತಕ್ಕಂತಹ ಬಿಸ್ನೆಸ್ನ ಹೆಸರು ಡಾಕ್ಟರ್ ರೆಡ್ಡಿ ಲ್ಯಾಬೊರೇಟರೀಸ್. ಇವತ್ತಿನ ಮಟ್ಟಿಗೆ ಭಾರತದಲ್ಲಿ ಲೀಡಿಂಗ್ ಫಾರ್ಮಾಸ್ಯೂಟಿಕಲ್ ಮ್ಯಾನುಫ್ಯಾಕ್ಚರರ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದೇ ಒಂದು ಸ್ಪೆಸಿಫಿಕ್ ಇಂಡಸ್ಟ್ರಿಯಲ್ಲಿ ಡೈವರ್ಸಿಫೈಡ್ ಪೋರ್ಟ್ಫೋಲಿಯೋನ ಹೊಂದೋದ್ರ ಮೂಲಕ ವರ್ಲ್ಡ್ ಅಲ್ಲಿ ಹಾಗೆ ಅಟ್ the same time ಇಂಡಿಯಾದಲ್ಲಿ ತುಂಬಾ ಮೇಜರ್ ಪ್ರೆಸೆನ್ಸ್ ಅನ್ನ ಈ ಸೆಕ್ಟರ್ ಸಂಬಂಧಪಟ್ಟ ಹಾಗೆ ಹೊಂದಿರ್ತಾರೆ. ಅಗೇನ್ ಇದು ರೆಕಮೆಂಡೇಶನ್ ಅಂತ ತಗೊಳಕ್ ಹೋಗ್ಬೇಡಿ, ಬಟ್ ಇದರಲ್ಲಿರ್ತಕ್ಕಂತಹ ರಿಸ್ಕ್ ರಿವಾರ್ಡ್ ಅಥವಾ ಓವರ್ ಆಲ್ ಒಂದು ಸ್ಟ್ರೆಂತ್ ವೀಕ್ನೆಸ್ಗಳನ್ನು ಕೂಡ ಅರ್ಥ ಮಾಡ್ಕೊಳ್ತಾ ಹೋಗೋಣ. ನೋಡ್ತಾ ಇರ್ಬೋದು ನೀವು, ಇದರ ರಿಪೋರ್ಟ್ ಅನ್ನ ನಾನು ಇಟ್ಕೊಂಡಿದ್ದೀನಿ ಇಲ್ಲಿ. ಬೇಸಿಕಲಿ ಡೀಟೇಲ್ಸ್ಗಳನ್ನ ನಾನು ಹೇಳ್ತೀನಿ. ಸೊ ಓವರ್ ಆಲ್ ನೀವು ಇದ್ರ ಬೇಸಿಸಲ್ಲಿ ಡಿಸೈಡ್ ಮಾಡ್ಕೋಬಹುದು. ಸದ್ಯದ ಕಂಡೀಷನ್ಗೆ ಆರು ಸಾವಿರದ ಏಳ್ನೂರ ತೊಂಬತ್ಮೂರು ರೂಪಾಯಿ ಶೇರ್ನ ಬೆಲೆ ನಡೀತಾ ಇರ್ತಕ್ಕಂಥದ್ದು. ಆ್ಯಂಡ್ ಇದರಲ್ಲಿ ಸುಮಾರು ಮಾಹಿತಿಗಳಿದೆ, ಬಟ್ ಬೇಸಿಕ್ ಬೇಸಿಕ್ ಮಾಹಿತಿಗಳನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಕ್ವಿಕ್ ಆಗಿ. ಮೊದಲನೇದಾಗಿ ಪಿ ಇ ರೇಷೋ ಅಂತ ನೋಡ್ತೀವಿ ಅಂತಂದರೆ ಬೇಸಿಕಲಿ ಇದು ಕಡಿಮೆ ಇದ್ದಷ್ಟು ಒಳ್ಳೆಯದು, comparing to what, comparing to industry, right? So ಇವಾಗಿರೋ ಕಂಡೀಷನ್ಗೆ ಇಪ್ಪತ್ತು ಪಾಯಿಂಟ್ ನಾಲ್ಕು ಪಿ ಇ ರೇಷೋ ನಡೀತಾ ಇದೆ, which is less than the median ಅಥವಾ ಬೇಸಿಕಲಿ ಇಂಡಸ್ಟ್ರಿಗೆ ಕಂಪೇರ್ ಮಾಡಿದ್ರೆ ಬೆಟರ್ ವ್ಯಾಲ್ಯೂಯೇಷನಲ್ಲೇ ಸದ್ಯದ ಕಂಡೀಷನ್ಗೆ ಇರ್ತಕ್ಕಂಥದ್ದು. ಆರ್ ಒ ಇ ಅಂತ ಹೇಳ್ತೀವಿ, ಬೇಸಿಕಲಿ ರಿಟರ್ನ್ ಎಷ್ಟು ಗಳಿಸ್ತಾ ಇದೆಯಪ್ಪ ಕಂಪನಿ ಆಸ್ತಿ ಮೇಲೆ ಅಂತಕ್ಕಂಥದ್ದು ನೈನ್ಟೀನ್ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ ಇರುತ್ತೆ, higher than the industry. Okay, and return on capital employed. So ಈಗ ಸಾಲನೂ ತೊಗೊಂಡಿರುತ್ತೆ ಕಂಪನಿ, ಕಂಪ್ಲೀಟ್ ಅಮೌಂಟನ್ನು ಅವರು ಡೆಪ್ಲಾಯ್ ಮಾಡಿದ್ದಾರೆ ಬಿಸ್ನೆಸ್ಸಲ್ಲಿ ಅಂತಂದರೆ ಅದರಿಂದ ಎಷ್ಟು ರಿಟರ್ನ್ ಗಳಿಸ್ತಾ ಇದೆ ಅಂತಕ್ಕಂಥ ಒಂದು ಮಾಹಿತಿ ನಮಗೆ ಇಲ್ಲಿದೆ. Twenty five point one more than R O ಇರ್ತಕ್ಕಂಥದ್ದು ಗುಡ್ ಸೈನ್ ಅಂತ ಹೇಳ್ಬೋದು. ಇನ್ನು ಕ್ವಿಕ್ ಆಗಿ ಅವರ ಫೈನಾನ್ಷಿಯಲ್ ಮೆಟ್ರಿಕ್ಸ್ಗಳನ್ನ ನೋಡ್ತೀವಿ ಅಂತಂದರೆ ಫಸ್ಟ್ ಬರ್ತಕ್ಕಂತಹ ಸೇಲ್ಸ್ ರೆವಿನ್ಯೂ ಏನಿದೆಯೋ ಆ್ಯನ್ಯುವಲ್ ಪ್ರಕಾರ ನೋಡ್ತೀವಿ ಅಂತಂದರೆ ಡೀಸೆಂಟ್ ಗ್ರೋತ್, ತೀರಾ ಸಿಕ್ಕಾಪಟ್ಟೆ ಗ್ರೋತು ಅಥವಾ ಗ್ರೋತೇ ಇಲ್ಲ ಅಂತಕ್ಕಂಥ ವಿಚಾರ ಎಲ್ಲ. ಹನ್ನೆರಡು ಪರ್ಸೆಂಟೇಜ್ನಷ್ಟು ಗ್ರೋತನ್ನು ಇಯರ್ ಆನ್ ಇಯರ್ ಪಡೀತಾ ಇದೆ. ಆ್ಯಂಡ್ ನೆಟ್ ಪ್ರಾಫಿಟ್ ಆ್ಯನುವಲ್ ಲೆಕ್ಕದಲ್ಲಿ ನೋಡ್ತೀವಿ ಅಂತಂದರೆ twenty three point eight percent. Very recently ಸ್ವಲ್ಪ ಡ್ರಾಪ್ ಕಂಡಿರ್ತಕ್ಕಂಥದ್ದು ನೆಟ್ ಪ್ರಾಫಿಟಲ್ಲಿ ನಾವಿಲ್ಲಿ ನೋಡ್ಬೋದು, which is less than the industry. ಹಾಗೆ ಸ್ವಲ್ಪ ಪ್ರಾಫಿಟಲ್ಲೂ ಕೂಡ ಕಡಿಮೆ ಆಗಿರುತ್ತೆ ರೀಸೆಂಟ್ ಇಯರ್ಲಿ ನಾವು ನೋಡ್ತೀವಿ ಅಂತ ಅಂದರೆ. ಇನ್ನು ಬ್ಯಾಲೆನ್ಸ್ ಶೀಟ್ ಬೇಸಿಕಲಿ ಕಂಪನಿಯ ಆಸ್ತಿ ಹಾಗೆ ಸಾಲಗಳ ವಿಚಾರಗಳನ್ನ ತಿಳಿಸ್ಕೊಡುತ್ತೆ ನಮಗೆ ಬ್ಯಾಲೆನ್ಸ್ ಶೀಟ್. ಆ್ಯಂಡ್ ಇನ್ನೊಂದು ಹೇಳಬೇಕು, ಬೇಸಿಕಲಿ ಕಂಪ್ಲೀಟ್ ಒಂದು ಫಂಡಮೆಂಟಲ್ ಮಾಹಿತಿಗಳೇನಿದೆಯೋ ಕಂಪನಿಯ ಫಂಡಮೆಂಟಲ್ ಮಾಹಿತಿಗಳನ್ನ ಯಾವ ರೀತಿ ನೋಡ್ಬೋದು ಅನ್ನೋದ್ರ ಬಗ್ಗೆ ಸಪರೇಟ್ ಡೀಟೇಲ್ ಟ್ಯುಟೋರಿಯಲ್ ಬರುತ್ತೆ. But just try to concentrate. Simple simple ಆಗಿದೆ, ತೀರಾ ಏನು ಹೈಫೈ ಅಂತಹ ಒಂದು ಮೆಥಡ್ಸ್ಗಳನ್ನು ನಾವಿಲ್ಲಿ ನೋಡ್ತಾ ಇಲ್ಲ. ಸೊ ಟೋಟಲ್ ಅಸೆಟ್ ಏನಿದೆಯೋ ಕಂಪನಿಯ ಆಸ್ತಿ ಪ್ರಕಾರ ನೋಡ್ತೀವಿ ಅಂತಂದರೆ ಕನ್ಸಿಸ್ಟೆಂಟ್ ಆಗಿ ಗ್ರೋತ್ ಕಾಣ್ತಾ ಇದೆ. ಇಪ್ಪತ್ತು ಪರ್ಸೆಂಟೇಜ್ನಷ್ಟು ಇಯರ್ ಆನ್ ಇಯರ್ ಕಂಪನಿ ಅಸೆಟ್ಸ್ಗಳು ಗ್ರೋತ್ ಆಗ್ತಾ ಇದೆ. ಇನ್ನು ಕ್ಯಾಶ್ ಫ್ಲೋ ಅಂತ ಹೇಳ್ತೀವಿ ನಾವು ಕಂಪನಿಯ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ನೂರು ರೂಪಾಯಿ ಬಂತು, ಐವತ್ತು ರೂಪಾಯಿ ಹೋಯಿತು, ನೆಟ್ ಟು ನೆಟ್ ನಿಮ್ಮ ಹತ್ರ ಐವತ್ತು ರೂಪಾಯಿ ಉಳ್ಕೋತು, ಕ್ಯಾಶ್ ಫ್ಲೋ ಅಂತ ಹೇಳ್ಬೋದು ಇದನ್ನ. ಸೊ ಬಂದಿರೋದೆಷ್ಟು ಹೋಗಿರೋದೆಷ್ಟು ಅನ್ನೋದೆಲ್ಲ ಹೋಗಿ ನೋಡ್ತೀವಿ ಅಂತಂದರೆ this is very very important. Net cash flow ಏನಿದೆಯೋ ಆ್ಯನುವಲ್ ಬೇಸಿಸಲ್ಲಿ ನೋಡ್ತೀವಿ ಅಂತಂದರೆ ನೂರ ಹದಿನಾಲ್ಕು ಪರ್ಸೆಂಟೇಜ್ನಷ್ಟು ಗ್ರೋತ್ ಆಗಿದೆ. ಅಂದರೆ ರೀಸೆಂಟ್ಲಿ ಹೋಗಿ ಕಳೆದು ಕಂಪನಿ ತನ್ನ ಹತ್ರ ಕ್ಯಾಶ್ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇದೆ, which is a very very good point. Basically positive cash flow ಕಂಪನಿಗೆ ಬಂದಿದೆ ವೆರಿ ರೀಸೆಂಟಾಗಿ. ಇನ್ನು ಕ್ವಿಕ್ ಆಗಿ ಅವರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡ್ತೀವಿ. ಓವರ್ ಆಲ್ ಹಂಡ್ರೆಡ್ ಪರ್ಸೆಂಟಲ್ಲಿ ಇಪ್ಪತ್ತಾರು ಪರ್ಸೆಂಟೇಜ್ನಷ್ಟು ಪ್ರಮೋಟರ್ಸ್ಗಳು ಹೋಲ್ಡ್ ಮಾಡ್ತಾ ಇದ್ದಾರೆ. ಮೂವತ್ತೈದು ಪಾಯಿಂಟ್ ಮೂರು ಪರ್ಸೆಂಟೇಜ್ನಷ್ಟು ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ಗಳು, ಮ್ಯೂಚುವಲ್ ಫಂಡ್ಸ್ ಇರ್ಬೋದು ಅಥವಾ ಬಿಗ್ ಇನ್ಸ್ಟಿಟ್ಯೂಷನ್ಸ್ ಭಾರತದಲ್ಲಿ ಇರ್ತಕ್ಕಂಥವ್ರು ಇನ್ವೆಸ್ಟ್ ಮಾಡಿರ್ತಾರೆ. ಎಫ್ ಐ ಎಸ್ಗಳು twenty seven point seven percent. So ಇದರ ಮೂಲಕ ನಮ್ಗೆ ವೆರಿ ಕ್ಲಿಯರಾಗಿ ಅರ್ಥ ಆಗ್ತಾ ಇದೆ, ಜಾಸ್ತಿ ದುಡ್ಡಿರ್ತಕ್ಕಂಥ ಹೈಯರ್ ಇನ್ಸ್ಟಿಟ್ಯೂಷನ್ಸ್ಗಳು ಇವತ್ತಿನ ಮಟ್ಟಿಗೆ more than thirty five forty forty sixty around sixty sixty two ಪರ್ಸೆಂಟೇಜ್ನಷ್ಟು holding ಅವ್ರ ಕಡೆಯಿಂದನೇ ಬಂದಿರತಕ್ಕಂಥದ್ದು. ಸೊ ಪಬ್ಲಿಕ್ ಹೋಲ್ಡಿಂಗ್ ನಮ್ಮ ನಿಮ್ಮತ್ತ ಕಾಮನ್ ಇನ್ವೆಸ್ಟರ್ಸ್ಗಳು ಟೆನ್ ಪಾಯಿಂಟ್ ಟೂ ಪರ್ಸೆಂಟೇಜ್ ಮಾತ್ರ ಹೋಲ್ಡ್ ಮಾಡಿರ್ತಕ್ಕಂಥದ್ದು. ಪ್ರಮೋಟರ್ಸ್ಗಳು ಕಂಪನಿ ನಡೆಸ್ತಾ ಇರ್ತಕ್ಕಂಥವ್ರು twenty six percentage. To all in all ಹೇಳ್ತೀವಿ ಅಂತಂದರೆ ಹೈಯರ್ ವಾಲಿಟಿಲಿಟಿನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಇದರಲ್ಲಿ ನಾವು. ಯಾವಾಗ ಪಬ್ಲಿಕ್ ಹೋಲ್ಡಿಂಗ್ ಜಾಸ್ತಿ ಇರುತ್ತೋ ಕಂಪ್ನಿಲಿ ಎಕ್ಸ್ಪೆಕ್ಟೇಷನ್ಸ್ಗಳು ಹೈಯರ್ ಅಪ್ ಆ್ಯಂಡ್ ಡೌನ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಜಾಸ್ತಿ ಇರುತ್ತೆ. ಸೊ ಸಿನ್ಸ್ ಜಾಸ್ತಿ ಅಮೌಂಟನ್ನು ಎಫ್ ಐ ಡಿ ಎಸ್ಗಳು ಇದರಲ್ಲಿ ಇನ್ವೆಸ್ಟ್ ಮಾಡಿರೋದ್ರಿಂದ ಸುಮ್ಮ ಸುಮ್ಮನೆ ಸೆಲ್ಲು ಬೈ ಮಾಡೋಕ್ಕೆ ಹೋಗಲ್ಲ ಅವರು. There is a reason ಅವ್ರು ಇನ್ವೆಸ್ಟ್ ಮಾಡಿದ್ದಾರೆ ಅಂತಂದರೆ ಆ ರೀತಿಯಂಥ ಸಂದರ್ಭದಲ್ಲಿ ಜಾಸ್ತಿ ವಾಲಿಟಿಲಿಟಿ ನಮಗೆ ಇದರಲ್ಲಿ ಕಾಣ್ಲಿಕ್ಕೆ ಸಿಗಲ್ಲ. ಶೇರ್ ಹೋಲ್ಡಿಂಗ್ ಟ್ರೆಂಡು ಕೂಡ ನಮಗೆ ಇಲ್ಲಿ ನೋಡೋಕೆ ಸಿಗುತ್ತೆ. ನೀವು ಗಮನಿಸ್ತಾ ಇರ್ಬೋದು ಚಾರ್ಟ್, ಇದರ ಓವರ್ ಆಲ್ ಇಂಡಿಕೇಶನ್ಸ್ಗಳಿದೆ. Basically promoter holding almost constant ಆಗೇನೆ ಇದೆ, twenty six point six twenty six point seven ಪರ್ಸೆಂಟೇಜ್ನಷ್ಟೇ ಇರುತ್ತೆ. ವೆರಿ ರೀಸೆಂಟ್ಲಿ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ಸ್ಗಳು ಜಾಸ್ತಿ ಬೈ ಮಾಡಿದೆ, ಅಂದರೆ ಮೂವತ್ತ್ಮೂರು ಪರ್ಸೆಂಟೇಜ್ ಇದ್ದದ್ದು ಮೂವತ್ತೈದು ಪರ್ಸೆಂಟೇಜ್ ಹೋಗಿದೆ. ಯಾರಿಗವ್ರು ಸೆಲ್ ಮಾಡಿದ್ದಾರೆ? ಆಬ್ವಿಯಸ್ಲಿ ಎಫ್ ಐ ಎಸ್ಗಳು ಸೆಲ್ ಮಾಡಿರ್ತಾರೆ. Around one percent around two to three ಪರ್ಸೆಂಟೇಜ್ನಷ್ಟು ಕಡಿಮೆ ಮಾಡ್ಕೊಂಡಿರ್ತಾರೆ ಪೊಸಿಷನ್ನು. ಸೇಮ್ ಡಿ ಐ ಎಸ್ಗಳು ಅದನ್ನು ತಗೊಂಡಿದ್ದಾರೆ. ಆ್ಯಂಡ್ ಈ ಬಿಸ್ನೆಸ್ಸಲ್ಲಿ ಇರ್ತಕ್ಕಂಥ ರಿಸ್ಕ್ಗಳ ಬಗ್ಗೆನೂ ಕೂಡ ನಾನು ಹೇಳಬೇಕಾಗುತ್ತೆ. ಇಲ್ಲಿ ಯಾವುದೇ ಒಂದು ಬಿಸ್ನೆಸ್ಸಲ್ಲೂ ಕೂಡ ರಿಸ್ಕ್ ಅಂತಕ್ಕಂಥ ಪ್ಯಾರಾಮೀಟರ್ ಇದ್ದೇ ಇರುತ್ತೆ. ಮೊದಲನೇದಾಗಿ ಬರ್ತಕ್ಕಂಥದ್ದು ಇವರ ಓವರ್ ಡಿಪೆಂಡೆನ್ಸಿ. ಇವರ ಪ್ರಾಡಕ್ಟ್ಸ್ಗಳೇನಿದೆಯೋ ಮೆಜಾರಿಟಿ ಆಫ್ the ಪ್ರಾಡಕ್ಟ್ಸ್ಗಳನ್ನು ನಾರ್ತ್ ಅಮೇರಿಕಾಗೆ ಇವರು ಇವತ್ತಿನ ಮಟ್ಟಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. Around more than Fifty five point nine percent approximately fifty five point nine ಪರ್ಸೆಂಟೇಜ್ನಷ್ಟು ಇವ್ರಿಗೆ ಬಿಸ್ನೆಸ್ ಬರ್ತಾ ಇರ್ತಕ್ಕಂಥದ್ದು ನಾರ್ತ್ ಅಮೇರಿಕಾದಿಂದ. ಭಾರತದಲ್ಲಿ ಇಪ್ಪತ್ತು ಪರ್ಸೆಂಟೇಜ್ನಷ್ಟು ಬಿಸ್ನೆಸ್ ಅನ್ನ ಹೊಂದಿರ್ತಾರೆ. ಇನ್ ಸಿಂಪಲ್ ವರ್ಡ್ಸ್, ಐವತ್ತೈದು ಪರ್ಸೆಂಟೇಜ್ನಷ್ಟು ಇವರ ಡಿಪೆಂಡೆನ್ಸಿ ಇರ್ತಕ್ಕಂಥದ್ದು ಅಮೇರಿಕಾದ ಮೇಲೆ. In terms of the geographically ನಾವು ನೋಡ್ತೀವಿ ಅಂತಂದ್ರೆ ಅಲ್ಲಿ ಪಾಲಿಸೀಸ್ಗಳು ಏನಾದ್ರು ಹೆಚ್ಚು ಕಡಿಮೆ ಆದರೆ, ಎಸ್ಪೆಷಲಿ ಇಂಡಸ್ಟ್ರಿಲಿ ಇದೇ ಮೇಜರ್ ರಿಸ್ಕ್, ಯಾವುದೇ ಒಂದು ಕಂಪನಿಗೂ ಕೂಡ ಇದು ಅಪ್ಲೈ ಆಗುತ್ತೆ. ಪಾಲಿಸೀಸ್ಗಳಲ್ಲಿ ಅಥವಾ ಗೌರ್ಮೆಂಟ್ ಕಡೆಯಿಂದ ಏನಾದ್ರು ಒಂಚೂರು ಇನಿಷಿಯೇಟಿವ್ಸ್ಗಳನ್ನು ಚೇಂಜ್ ಮಾಡಿದ್ರು ಅಂತಂದರೆ ಮೇಜರ್ ಇಂಪ್ಯಾಕ್ಟ್, ಮೇಜರ್ ವಾಲಟಿಲಿಟಿ ಈ ರೀತಿಯಾದಂಥ ಬಿಸ್ನೆಸ್ಗಳಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ. ಇನ್ನು ಇದರಲ್ಲಿ ಬರ್ತಕ್ಕಂತಹ ಎರಡನೆಯ ಸೆಗ್ಮೆಂಟ್ ಬಂದು ಹೆಲ್ತ್ ಕೇರ್ ಡೆಲಿವರಿ. ನಾನು ಆಲ್ರೆಡಿ ಹೇಳಿದೆ, ಹಾಸ್ಪಿಟಲ್ಸ್ಗಳಿರ್ಬೋದು, ಕ್ಲಿನಿಕ್ ಇರ್ಬೋದು, ಈ ಒಂದು ವಿಷಯ ಏನಿದೆಯೋ ಅಂದರೆ ಜನಗಳನ್ನು ಟ್ರೀಟ್ ಮಾಡ್ತಕ್ಕಂತಹ ಒಂದು ಫೆಸಿಲಿಟೀಸ್ಗಳನ್ನು ಹೆಲ್ತ್ ಕೇರ್ ಡೆಲಿವರಿ ಸೆಗ್ಮೆಂಟ್ ಅಂತ ಹೇಳ್ತಾರೆ. ಸುಮಾರು ರೀತಿಯಾದಂಥ ವಿಚಾರಗಳು ಇದರಲ್ಲೂ ಕೂಡ ಬರುತ್ತೆ. ಬಟ್ ನಾನು ಆಲ್ರೆಡಿ ಇನಿಷಿಯಲ್ಲೇ ಹೇಳಿದೆ, eighty percent of the health care business ಇವತ್ತಿನ ಮಟ್ಟಿಗೆ ಫಾರ್ಮ್ ಆಗ್ತಾ ಇರ್ತಕ್ಕಂಥದ್ದು ಈ ಒಂದು ಪರ್ಟಿಕ್ಯುಲರ್ ಸೆಗ್ಮೆಂಟ್ ಅಲ್ಲಿ. ವೆರಿ ವೆರಿ ಇಂಪಾರ್ಟೆಂಟ್ ಇದು. ಅಂಡ್ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಪಬ್ಲಿಕ್ ಹಾಸ್ಪಿಟಲ್ಸ್ಗಳು ಇರುತ್ತೆ, ಪ್ರೈವೇಟ್ ಹಾಸ್ಪಿಟಲ್ಸ್ಗಳು ಇರುತ್ತೆ. ಇದರಲ್ಲಿ ನಾವು ಮಾತಾಡಕ್ಕೆ ಹೋಗ್ತಾ ಇರ್ತಕ್ಕಂಥ ಪ್ರೈವೇಟ್ ಹಾಸ್ಪಿಟಲ್ಸ್ಗಳಿಗೆ, because ಅವರು ಬಿಸ್ನೆಸ್ ಪ್ರಕಾರ ಅದನ್ನ ನೋಡ್ತಾ ಇರ್ತಾರೆ, ಬಿಸ್ನೆಸ್ ಥರನೇ ಗ್ರೋತ್ ಮಾಡಬೇಕು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಬೆಳೆಸ್ತಾ ಇರ್ತಾರೆ. ಸೊ ಈ ಹಾಸ್ಪಿಟಲ್ ಸೆಗ್ಮೆಂಟ್ಗೆ ಅಂತ ಬಂದ್ರೆ ಮಲ್ಟಿಪಲ್ ಹಾಸ್ಪಿಟಲ್ಸ್ಗಳಿದೆ. ಬಟ್ ಅದರಲ್ಲಿ ನಾನು ಇವಾಗ ಮಾತಾಡಕ್ಕೆ ಹೋಗ್ತಾ ಇರ್ತಕ್ಕಂಥ ಹಾಸ್ಪಿಟಲ್ ಹೆಸರು ಬಂದು ನೀವು ಗಮನಿಸ್ತಾ ಇರ್ಬೋದು, Max health care institute limited. ಸದ್ಯಕ್ಕೆ ಎಂಟುನೂರ ಅರವತ್ತೈದು ರೂಪಾಯಿ ಶೇರಿನ ಬೆಲೆ. ನಾನು ಇವಾಗ ಚೆಕ್ ಮಾಡ್ತಾ ಇರ್ತಕ್ಕಂಥ ಟೈಮು ಕೂಡ ಇಲ್ಲಿದೆ ನೋಡಿ, ಯಾವ ಟೈಮಲ್ಲಿ ನಾನು ನೋಡ್ತಾ ಇದ್ದೀನಿ ಅಂತ. ಎಂಟುನೂರ ಅರವತ್ತೈದು ರೂಪಾಯಿ ಶೇರಿನ ಬೆಲೆ ನಡೀತಾ ಇರ್ತಕ್ಕಂಥದ್ದು. ಮೊದಲನೇದಾಗಿ ಬರ್ತಕ್ಕಂಥದ್ದು P E ratio higher than industry. ಇಂಡಸ್ಟ್ರಿಗೆ ಕಂಪೇರ್ ಮಾಡಿದ್ರೆ ಹೈಯರ್ ಪಿ ಇ ರೇಷಿಯೋನ ಹೊಂದಿದೆ. ಅಂದರೆ ಇನ್ ಅದರ್ ವರ್ಡ್ಸ್, ಇದು ಕೆಟ್ಟದ್ದು ಅಂತ ಅಲ್ಲ, ಇದು ಅದರ್ ವರ್ಡ್ಸ್ ಗ್ರೋತ್ ಎಕ್ಸ್ಪೆಕ್ಟೇಷನ್ಸ್ಗಳು ಈ ಒಂದು ಪರ್ಟಿಕ್ಯುಲರ್ ಕಂಪನಿ ಮೇಲೆ ಜಾಸ್ತಿ ಇದೆ ಅಂತ ಹೇಳ್ಕೊಂಡು. ನೆಕ್ಸ್ಟ್ ಬರೋದು ಆರ್ ಒ ಇ ಏನಿದೆಯೋ, return on equity above industry. ಅಂದರೆ ಇಂಡಸ್ಟ್ರಿಗೆ ಕಂಪೇರ್ ಮಾಡಿದ್ರೆ ಹಾಸ್ಪಿಟಲ್ಸ್ಗಳ ಲೆವೆಲಲ್ಲಿ ಜಾಸ್ತಿ ಒಂದು ಕಂಪನಿ ಗಳಿಸ್ತಾ ಇದೆ on assets. Okay, and next R O C ಅಂತಂದರೆ return on capital employed initial ಹೇಳಿದೆ ತರ್ಟೀನ್ ಪಾಯಿಂಟ್ ಟೂ ಪರ್ಸೆಂಟೇಜ್ನಷ್ಟು ಇರುತ್ತೆ. ಆ್ಯಂಡ್ ಪ್ರೈಸಿನ ಪರ್ಫಾರ್ಮೆನ್ಸ್ ಪ್ರಕಾರ ನೀವು ಗಮನಿಸ್ತಾ ಇರ್ಬೋದು, ಲಾಸ್ಟ್ ಒಂದು ವರ್ಷದಲ್ಲಿ ಐವತ್ತು ಪಾಯಿಂಟ್ ಐದು ಪರ್ಸೆಂಟೇಜ್ನಷ್ಟು ಗ್ರೋತನ್ನು ಹೂಡಿಕೆದಾರರಿಗೆ ತಂದುಕೊಟ್ಟಿರುತ್ತೆ. ಕಳೆದ ಐದು ವರ್ಷದಲ್ಲಿ ಸಾವಿರದ ನೂರ ಐವತ್ತೊಂಬತ್ತು ಪರ್ಸೆಂಟೇಜ್ನಷ್ಟು ಗ್ರೋತನ್ನು ತಂದುಕೊಟ್ಟಿರುತ್ತೆ ಹೂಡಿಕೆದಾರರಿಗೆ. ನೀವು ನೂರು ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಅರೌಂಡ್ ಸಾವಿರದ ನೂರು ರೂಪಾಯಿ ಆಗ್ತಕ್ಕಂತಹ ಒಂದು ಪಾಸಿಬಿಲಿಟಿ ಇರೋದು ಐದು ವರ್ಷದಲ್ಲಿ. ಆ ರೀತಿಯಂಥ ಗ್ರೋತನ್ನು ಕಂಪನಿ ಕಂಡಿರುತ್ತೆ. ಇನ್ನು ಒಂದೊಂದೇ ಒಂದೊಂದೇ ಮೆಟ್ರಿಕ್ಸ್ಗಳನ್ನು ನೋಡ್ತಾ ಹೋಗೋಣ. ಬೇರೆ ಬೇರೆ ರೀತಿಯಂಥ ಸೆಗ್ಮೆಂಟ್ಸ್ಗಳಲ್ಲಿ ನೋಡ್ತೀವಿ ಅಂತಂದರೆ, ಫಸ್ಟ್ ರೆವಿನ್ಯೂ ನಾನು ಆಲ್ರೆಡಿ ಹೇಳಿದೆ, ಹದಿನೆಂಟು ಪರ್ಸೆಂಟೇಜ್ನಷ್ಟು ರೆವಿನ್ಯೂ ಕಂಪನಿ ಗಳಿಸ್ತಾ ಇದೆ. ಗ್ರೀನ್ ಸಿಗ್ನಲ್ ಇದು ಕೊಟ್ಟಿದ್ದಾರೆ, because ಇಂಡಸ್ಟ್ರಿಗಿನ ಚೆನ್ನಾಗಿನೇ ಪರ್ಫಾರ್ಮ್ ಆಗ್ತಾ ಇದೆ. ನೆಟ್ ಪ್ರಾಫಿಟ್ ವೈಸ್ ನೋಡ್ತೀವಿ ಅಂತಂದರೆ, very recently year to year compare ಮಾಡ್ತೀವಿ ಅಂತಂದರೆ ನಾಲ್ಕು ಪಾಯಿಂಟ್ ಎರಡು ಪರ್ಸೆಂಟೇಜ್ನಷ್ಟು ನೆಗೆಟಿವ್ ಗ್ರೋತನ್ನೇ ಕಂಡಿರುತ್ತೆ ಕಂಪನಿ. ಆ್ಯಂಡ್ ನೆಕ್ಸ್ಟ್ ಬರ್ತಕ್ಕಂಥದ್ದು ಬ್ಯಾಲೆನ್ಸ್ ಶೀಟ್ ಅಥವಾ ಅಸೆಟ್ ಆ್ಯಂಡ್ ಲಯಬಿಲಿಟೀಸ್, ಕಂಪನಿ ಇರ್ತಕ್ಕಂಥ ಆಸ್ತಿ ಸಾಲಗಳ ಬಗ್ಗೆ ತಿಳಿಸ್ಕೊಡುತ್ತೆ ನಮಗೆ. ಟೋಟಲ್ ಅಸೆಟ್ ನಾವು ನೋಡ್ತೀವಿ ಅಂತಂದರೆ ಹದಿನೆಂಟು ಪರ್ಸೆಂಟೇಜ್ನಷ್ಟು ಇಯರ್ ಆನ್ ಇಯರ್ ಬೆಳ್ಕೊಂಡು ಹೋಗ್ತಾ ಇದೆ. ಸದ್ಯಕ್ಕೆ ಅರೌಂಡ್ ಹನ್ನೆರಡು ಸಾವಿರ ಕೋಟಿಗಳಷ್ಟು ಅಸೆಟನ್ನು ಕಂಪನಿ ಹೊಂದಿರುತ್ತೆ. ಆ್ಯಂಡ್ ಇದರಲ್ಲೇ ನೆಕ್ಸ್ಟ್ ಬರ್ತಕ್ಕಂಥದ್ದು ನೆಟ್ ಕ್ಯಾಶ್ ಫ್ಲೋ ಲಾಸ್ಟ್ ಮೂರು ವರ್ಷದಿಂದನೂ ಕೂಡ ಆಲ್ಮೋಸ್ಟ್ ನೆಗೆಟಿವ್ ನೆಟ್ ಕ್ಯಾಶ್ ಫ್ಲೋನೇ ಇರುತ್ತೆ ಕಂಪನಿಗೆ. ಸೊ ಈ ರೀತಿಯಂಥ ಸಂದರ್ಭದಲ್ಲಿ ಕಂಪನಿ ಕ್ಯಾಶ್ ಇಟ್ಕೊಂಡು ಬಿಸ್ನೆಸ್ನ ಮಾಡ್ತಿಲ್ಲ ಅಂತಂದರೆ ಸಾಲಗಳನ್ನು ಮಾಡಿ ಮತ್ತೆ ಬಿಸ್ನೆಸ್ನ ಮಾಡ್ತಕ್ಕಂಥ ಪಾಸಿಬಿಲಿಟೀಸ್ಗಳಿರುತ್ತೆ. ಆಗುತ್ತೆ ಅಂತಲ್ಲ, ಬಟ್ ಪಾಸಿಬಿಲಿಟೀಸ್ಗಳು ಜಾಸ್ತಿ ಇರುತ್ತೆ. ಸದ್ಯಕ್ಕೆ ನೆಟ್ ಕ್ಯಾಶ್ ಫ್ಲೋ ನೆಗೆಟಿವ್ ಅಲ್ಲೇ ಈ ಕಂಪನಿ ಇರುತ್ತೆ. ಇನ್ನು ಇದರಲ್ಲೂ ಕೂಡ ಅಷ್ಟೇ, ಇದು ಫಾರಿನ್ ಇನ್ವೆಸ್ಟರ್ಸ್ಗಳ ಕಂಪನಿ ಅಂತ ಹೇಳ್ಬೋದು. Because ಐವತ್ತೇಳು ಪರ್ಸೆಂಟೇಜ್ನಷ್ಟು ಇನ್ವೆಸ್ಟ್ಮೆಂಟ್ಸ್ ಏನಿದೆ ಈ ಕಂಪನಿಗೆ ಬಂದಿರತಕ್ಕಂಥದ್ದು ಎಫ್ ಐ ಐಸ್ ಕಡೆಯಿಂದ, ಫಾರಿನ್ ಇನ್ವೆಸ್ಟರ್ಸ್ ಕಡೆಯಿಂದ. ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಹದಿನೈದು ಪಾಯಿಂಟ್ ನಾಲ್ಕು, ಪ್ರಮೋಟರ್ಸ್ಗಳು ಇಪ್ಪತ್ತ್ಮೂರು ಪಾಯಿಂಟ್ ಏಳು ಪರ್ಸೆಂಟೇಜ್, ಪಬ್ಲಿಕ್ ತುಂಬ ಕಡಿಮೆ ಒಂದು ಶೇರನ್ನು ಈ ಒಂದು ಕಂಪನಿಲಿ ಹೊಂದಿರ್ತಾರೆ. ಸೊ ಆಬ್ವಿಯಸ್ಲಿ ಇಲ್ಲಿ ಎಫ್ ಐ ಎಸ್ಗಳೇ ಜಾಸ್ತಿ ಹೊಂದಿರೋದ್ರಿಂದ ಪರ್ಸೆಂಟೇಜ್ ವಾಲಟಿಲಿಟಿ ಜಾಸ್ತಿ ಇರುತ್ತೆ. But at the same time ಸುಮ್ಮ ಸುಮ್ಮನೆ ಸೆಲ್ಲು ಬೈ ಮಾಡೋಕೆ ಹೋಗೋಲ್ಲ, ನಾನು ಆಲ್ರೆಡಿ ಹೇಳಿದೆ. ತೀರಾ ವಾಲಟಿಲಿಟಿ ಅಂತಕ್ಕಂಥದ್ದು ಏನಿದ್ರಲ್ಲಿ ಇರಲ್ಲ. But sixty around fifty seven ಪರ್ಸೆಂಟೇಜ್ನಷ್ಟು ಈ ಒಂದು ಕಂಪನಿಯ ಶೇರ್ಗಳು ಬಂದು ಎಫ್ ಐ ಎಸ್ಗಳ ಹತ್ರ ಇರುತ್ತೆ. ಇದು ನಿಮ್ಗೆ ಗೊತ್ತಿರಬೇಕು if you are investing in any company. And next ಬಂದು ಟ್ರೆಂಡ್ ವೈಸ್ ನಾವು ನೋಡ್ತೀವಿ ಅಂತ ಅಂದರೆ ಎಫ್ ಐ ಐಸ್ಗಳ ಟ್ರೆಂಡ್ ವೆರಿ ರೀಸೆಂಟ್ಲಿ ಐವತ್ತೇಳು ಇದ್ದದ್ದು ಐವತ್ತೇಳಕ್ಕೆ ಬಂದಿದೆ ಅಷ್ಟೇ, ತೀರಾ ಏನೋ ವೇರಿಯೇಷನ್ಸ್ ಆಗಿಲ್ಲ ವರ್ಷದಿಂದ ವರ್ಷಕ್ಕೆ ನೋಡ್ತೀವಿ ಅಂತಂದರೆ. ಈವನ್ ಪ್ರೊಮೋಟರ್ ಹೋಲ್ಡಿಂಗು ಕೂಡ ಕಾನ್ಸ್ಟೆಂಟ್ ಆಗಿ ಉಳ್ಕೊಂಡಿದೆ. ಬಟ್ ಡಿ ಐ ಐಸ್ಗಳು ಲೆವೆನ್ ಪರ್ಸೆಂಟ್ ಇದ್ದಂಥದ್ದು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಷ್ಟೊತ್ತಿಗೆ ಆಲ್ಮೋಸ್ಟ್ ನಾಲ್ಕು ಪರ್ಸೆಂಟೇಜ್ನಷ್ಟು ಓವರ್ ಆಲ್ ಶೇರ್ ಹೋಲ್ಡಿಂಗ್ ಸ್ಟೇಕನ್ನು ಇದರಲ್ಲಿ ಇನ್ಕ್ರೀಸ್ ಮಾಡಿರ್ತಾರೆ. ಆ್ಯಂಡ್ ಗುಡ್ ಥಿಂಗ್ ಏನಪ್ಪಾ ಅಂತಂದರೆ ಕಡಿಮೆ ರಿಟೇಲರ್ಸ್ ಹೋಲ್ಡಿಂಗ್ ಇದರಲ್ಲಿ ಇರೋದ್ರಿಂದ it is a very good sign. Most of the ಕೇಸಸಲ್ಲಿ ಜಾಸ್ತಿ ಪಬ್ಲಿಕ್ ನಮ್ಮ ನಿಮ್ಮದು ಕಾಮನ್ ಇನ್ವೆಸ್ಟರ್ಸ್ಗಳು ಹೋಲ್ಡ್ ಮಾಡ್ತಿಲ್ಲ ಅಂತಂದರೆ that is a good sign, because stable ಗ್ರೋತನ್ನು ಆ ರೀತಿಯಂಥ ಕಂಪನೀಸ್ಗಳಲ್ಲಿ over the long run expect ಮಾಡ್ಬೋದು. ಇನ್ನು ಹೆಲ್ತ್ ಕೇರ್ ಇಂಡಸ್ಟ್ರಿ ಬರ್ತಕ್ಕಂಥ ನೆಕ್ಸ್ಟ್ ಸೆಗ್ಮೆಂಟ್ ಬಂದು ತುಂಬಾನೇ ಇಂಪಾರ್ಟೆಂಟ್ ಸೆಗ್ಮೆಂಟ್ ಇದು, ಮೆಡಿಕಲ್ ಡಿವೈಸಸ್ಗಳನ್ನ ರೆಡಿ ಮಾಡ್ತಕ್ಕಂಥ ಕಂಪನೀಸ್ಗಳು. ಇದರಲ್ಲಿ ನಾನು ಮಾತಾಡೋಕೆ ಹೋಗ್ತಾ ಇರ್ತಕ್ಕಂಥ ಕಂಪನಿ ಹೆಸರು ಪಾಲಿ ಮೆಡಿಕ್ಯೂರ್ ಅಂತ. ಸೊ ಫಾರ್ ಇವತ್ತಿನ ಕಾಲಕ್ಕೆ ಅರವತ್ತೊಂಬತ್ತು ಪರ್ಸೆಂಟೇಜ್ನಷ್ಟು ಬೇರೆ ಬೇರೆ ಕಡೆಯಿಂದ, ಅಂದರೆ ಇಂಡಿಯಾದಲ್ಲ, ಇಂಡಿಯಾ ಬಿಟ್ಟು ಬೇರೆ ಕಡೆಯಿಂದ ಇವರಿಗೆ ರೆವೆನ್ಯೂ ಬರ್ತಾ ಇರ್ತಕ್ಕಂಥದ್ದು. ಮೂವತ್ತೊಂದು ಪರ್ಸೆಂಟೇಜ್ನಷ್ಟು ಭಾರತದಿಂದ ರೆವೆನ್ಯೂ ಬರ್ತಾ ಇದೆ. ಅಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು ರಿಪೋರ್ಟಿನ ಪ್ರಕಾರ ಸದ್ಯದ ಕಂಡೀಷನ್ಗೆ ಎರಡು ಸಾವಿರದ ಐದುನೂರ ನಾಲ್ಕು ರೂಪಾಯಿ ಶೇರಿನ ಬೆಲೆ ನಡೀತಾ ಇರ್ತಕ್ಕಂಥದ್ದು. P ratio P ratio above ಇಂಡಸ್ಟ್ರಿನೇ ಇರುತ್ತೆ. ಗ್ರೋತ್ ಎಕ್ಸ್ಪೆಕ್ಟೇಷನ್ಸ್ಗಳು ಜಾಸ್ತಿ ಇರುತ್ತೆ, ಬಟ್ ಗ್ರೋತ್ ಅದೇ ರೀತಿ ಆಗಿದೆಯಲ್ಲ ಆಮೇಲೆ ಚೆಕ್ ಮಾಡೋಣ. ರಿಟರ್ನ್ ಆನ್ ಈಕ್ವಿಟಿ ಬಂದು ಬಿಲೋ ಇಂಡಸ್ಟ್ರಿ ಮೀಡಿಯನ್ ಇದೆ, ಅಂದರೆ ಇಂಡಸ್ಟ್ರಿಗಿನ್ನ ಕೆಳಗಡೆಗೆ ರಿಟರ್ನ್ ಆನ್ ಈಕ್ವಿಟಿ ಇವತ್ತಿನ ಮಟ್ಟಿಗೆ ಕಂಪನಿ ಇರುತ್ತೆ. Return on capital employed almost similar to ಅಥವಾ ಮೋರ್ ದ್ಯಾನ್ ಆರ್ ಒ ಇರುತ್ತೆ. That is a good point. And mainly financial ಮೆಟ್ರಿಕ್ಸ್ಗಳನ್ನು ನೀವು ಗಮನಿಸ್ತಾ ಇರ್ಬೋದು. ಓವರ್ ಆಲ್ ನೋಡ್ತೀವಿ ಅಂತಂದರೆ ಟೋಟಲ್ ರೆವಿನ್ಯೂ ಇಪ್ಪತ್ನಾಲ್ಕು ಪಾಯಿಂಟ್ ಆರು ಪರ್ಸೆಂಟೇಜ್ನಷ್ಟು ಗ್ರೋತನ್ನು ಕಾಣ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ನೆಟ್ ಪ್ರಾಫಿಟ್ ನಲವತ್ನಾಲ್ಕು ಪರ್ಸೆಂಟೇಜ್ನಷ್ಟು growth, which is very very good thing. Basically revenue sales revenue ಇರ್ಬೋದು, ಹಾಗೆ ಪ್ರಾಫಿಟ್ಸ್ಗಳು ಎರಡೂ ಕೂಡ ಪ್ಯಾರಲಲ್ಲಿ ಬೆಳೀತಾ ಇರ್ತಕ್ಕಂಥದ್ದು. ಇನ್ನು ಮಾರ್ಜಿನು ಕೂಡ ಏನು ಕಡಿಮೆ ಇಲ್ಲ, ಇಪ್ಪತ್ತೈದು ಪರ್ಸೆಂಟೇಜ್ನಷ್ಟು ಮಾರ್ಜಿನ್ ಇಟ್ಕೊಂಡು ಕಂಪನಿ ಕೆಲಸ ಮಾಡ್ತಾ ಇದೆ. ನೆಟ್ ಪ್ರಾಫಿಟ್ ಗ್ರೋತು ಕೂಡ ನಲವತ್ತ ನಾಲ್ಕು ಪರ್ಸೆಂಟೇಜ್ನಷ್ಟು ಗ್ರೋತ್ ಇರ್ಬೋದು, seven point eight percent two thousand twenty two ಇಂದ ರೀಸೆಂಟಾಗಿ ಒಳ್ಳೆ ಗ್ರೋತನ್ನು ಕಾಣ್ತಾ ಇದೆ ಇನ್ ಟರ್ಮ್ಸ್ ಆಫ್ the ಪ್ರಾಫಿಟ್ಸ್ಗಳು ಕೂಡ. ಪ್ರಾಫಿಟ್ಸ್ ಇರ್ಬೋದು, ರೆವಿನ್ಯೂನ ಇರ್ಬೋದು, ಯಾವ ರೀತಿ ಅಂತ ಪ್ರಾಬ್ಲಮ್ ಇಲ್ಲ. ಬ್ಯಾಲೆನ್ಸ್ ಶೀಟಲ್ಲೂ ಕೂಡ ಅಷ್ಟೇ, ಅಸೆಟ್ ಹದಿನೇಳು ಪಾಯಿಂಟ್ ಎಂಟು ಪರ್ಸೆಂಟೇಜ್ನಷ್ಟು ಇಯರ್ ಆನ್ ಇಯರ್ ಗ್ರೋತ್ ಹಾಕೊಂಡು ಹೋಗ್ತಾ ಇದೆ. ಸದ್ಯದ ಕಂಡೀಷನ್ಗೆ ಸಾವಿರದ ಎಂಟುನೂರ ಐವತ್ತೆಂಟು ಕೋಟಿಗಳಷ್ಟು ಅಸೆಟ್ ರಿಪೋರ್ಟ್ ಆಗಿರುತ್ತೆ ಈ ಕಂಪನಿದು. ನೀವು ಗಮನಿಸ್ತಾ ಇರ್ಬೋದು net cash flow, this is very very important. ಐದು ಕೋಟಿಗಳಷ್ಟು ನೆಟ್ ಕ್ಯಾಶ್ ಫ್ಲೋ ಇಟ್ಕೊಂಡು ಕಂಪನಿ ಕೆಲಸ ಮಾಡ್ತಾ ಇದೆ. ಆಲ್ಮೋಸ್ಟ್ ಲಾಸ್ಟ್ ನಾಲ್ಕು ಐದು ವರ್ಷದ ಡೀಟೇಲ್ಸ್ ನೋಡ್ತೀವಿ ಅಂತಂದರೆ ಟೂ ತೌಸಂಡ್ ಟ್ವೆಂಟಿ ತ್ರೀಲಿ ಮಾತ್ರ ನೆಗೆಟಿವ್ ಹೋಗಿತ್ತು point seven percent point seven ಕೋಟಿಗಳಷ್ಟು. But ಮತ್ತೆ ಅಗೇನ್ ಇದು ಇನ್ಕ್ರೀಸ್ ಆಗಿರುತ್ತೆ, ಏಟ್ ಒನ್ ಏಟ್ ಪರ್ಸೆಂಟೇಜ್ನಷ್ಟು ನೆಟ್ ಕ್ಯಾಶ್ ಫ್ಲೋ ಕಂಪ್ನಿಯಲ್ಲಿ ಬಂದಿರುತ್ತೆ, positive cash flow. And next promoters holding ಅಥವಾ over all share holding pattern ನಾವು ನೋಡ್ತೀವಿ ಅಂತಂದ್ರೆ ಈ ರೀತಿಯಾಗಿರುತ್ತೆ. ಸಮರಿ ವೈಸ್ ನೋಡ್ತೀವಿ ಅಂತಂದ್ರೆ ಅರವತ್ತೆರಡು ಪಾಯಿಂಟ್ ಆರು ಪರ್ಸೆಂಟೇಜ್ನಷ್ಟು ಪ್ರಮೋಟರ್ಸ್ಗಳು, ಹನ್ನೆರಡೂವರೆ ಪರ್ಸೆಂಟೇಜ್ನಷ್ಟು D I Is, F I Is ಹನ್ನೊಂದು ಪಾಯಿಂಟ್ ಒಂದು ಪರ್ಸೆಂಟೇಜ್. ಪ್ರಮೋಟರ್ಸ್ಗಳು ಜಾಸ್ತಿ ಬಿಸ್ನೆಸ್ಗಳನ್ನು ಅಥವಾ ಬಿಸ್ನೆಸ್ ಶೇರ್ಗಳನ್ನು ಹೊಂದಿರ್ತಾರೆ ಅಂತಂದರೆ ಕಾನ್ಫಿಡೆನ್ಸ್ ಅವರ ಒಂದು ಕಾನ್ಫಿಡೆನ್ಸ್ನ ಇದು ಇಂಡಿಕೇಟ್ ಮಾಡುತ್ತೆ. ಬಿಸ್ನೆಸ್ನ ಅವರು ರೆಸ್ಪಾನ್ಸಿಬಲಿ ಕಂಟಿನ್ಯೂ ಮಾಡ್ತಕ್ಕಂತಹ ಒಂದು ಪಾಸಿಬಿಲಿಟಿ ಇರುತ್ತೆ. ಪಬ್ಲಿಕ್ ಶೇರ್ ಹೋಲ್ಡಿಂಗು ಕೂಡ ಡೀಸೆಂಟ್ ಆಗೇನಿದೆ thirteen point eight percent. So overall share holdings ಪ್ರಕಾರ ಡೀಸೆಂಟ್ ಡಿಸ್ಟ್ರಿಬ್ಯೂಷನ್ ಮೂರರಲ್ಲೂ ಕೂಡ ಇಲ್ಲಿ ನಮ್ಗೆ ಕಾಣಿಸ್ತಾ ಇದೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ವೆರಿ ರೀಸೆಂಟಾಗಿ ಪ್ರಮೋಟರ್ಸ್ಗಳು ಶೇರ್ಗಳನ್ನು ಬೈ ಮಾಡಿರ್ತಾರೆ. ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜೂನಿಗೆ ನಾವು ಕಂಪೇರ್ ಮಾಡ್ತೀವಿ ಅಂತಂದರೆ ಅವರ ಶೇರ್ಗಳಲ್ಲಿ ಇನ್ಕ್ರೀಸ್ ಆಗಿರುತ್ತೆ. ಪ್ರಮೋಟರ್ಸ್ಗಳು ಶೇರ್ಗಳನ್ನು ಬೈ ಮಾಡ್ತಿದ್ದಾರೆ ಅಂದರೆ ಏನರ್ಥ, ಅವರ ಬಿಸ್ನೆಸ್ ಬೆಳಿಬೋದು ಅನ್ನೋ ಒಂದು ಪಾಸಿಟಿವ್ ಸೆಂಟಿಮೆಂಟನ್ನು ಇದು ಇಂಡಿಕೇಟ್ ಮಾಡುತ್ತೆ. ಆ ರೀತಿಯಂಥ ಎಕ್ಸ್ಪೆಕ್ಟೇಷನ್ಸ್ಗಳು ಇಟ್ಕೊಂಡೆ ಮತ್ತೆ ಅವರು ಬೈ ಮಾಡಿರ್ತಾರೆ ಸೆಲ್ ಮಾಡಿರೋ ಶೇರ್ಗಳನ್ನು. ಸಿಮಿಲರ್ಲಿ ಆಲ್ಮೋಸ್ಟ್ ಸೇಮ್ ಮೇಜರ್ ಟ್ರೆಂಡಲ್ಲಿ ಏನು ಡಿಫ್ರೆನ್ಸ್ ಇಲ್ಲ, ಎಫ್ I S D I ಎಸ್ಗಳದ್ದು similar ಟ್ರೆಂಡೇ ನಮಗಿಲ್ಲಿ ಕಾಣಕ್ಕೆ ಸಿಗ್ತಾ ಇದೆ. ಆ್ಯಂಡ್ ರಿಸ್ಕ್ ವೈಸ್ ನಾವು ನೋಡ್ತೀವಿ ಅಂತಂದರೆ ಅಗೇನ್ ನಾನು ಆಲ್ರೆಡಿ ಹೇಳಿದೆ, ಎಲ್ಲ ಪ್ರತಿಯೊಂದು ಕಂಪನಿಗೂ ಕೂಡ ರೆಗ್ಯುಲೇಟರಿ ರಿಸ್ಕ್ ಬಂದೇ ಬರುತ್ತೆ. ಅವ್ರೇನೋ ಒಂಚೂರು ಏನಾದ್ರು ವೇರಿಯೇಷನ್ ಮಾಡಿದ್ರು ಕೂಡ ಮೇಜರ್ ಇಂಪ್ಯಾಕ್ಟ್ ಈ ರೀತಿ ಅಂತ ಕಂಪನಿಗಳ ಮೇಲೆ ಆಗುತ್ತೆ. ಆ್ಯಂಡ್ ಇವ್ರದ್ದು ಡಿವೈಸ್ ರಿಲೇಟೆಡ್ ಕೆಲಸ ಮಾಡ್ತಾ ಇರೋದ್ರಿಂದ ಸರ್ಟನ್ ಡಿಪೆಂಡೆನ್ಸಿಗಳಿರುತ್ತೆ. ಈಗ ಒಂದು ಮಟೀರಿಯಲ್ ತರಿಸ್ಕೋಬೇಕು, ಹೊರಗಡೆಯಿಂದ ತರಿಸ್ಕೊಳ್ಬೇಕು ಅಂತ ಇರುತ್ತೆ. ಅಲ್ಲೇನಾದ್ರು ಪ್ರಾಬ್ಲಮ್ ಆಯಿತು ಅಂತಂದ್ರೆ ಆ ಮಟೀರಿಯಲ್ ಸಂಬಂಧಪಟ್ಟ ಹಾಗೆ ಇವ್ರು ಸ್ಟ್ರಗಲ್ ಪಡಬೇಕಾಗುತ್ತೆ, ಅಥವಾ ಜಾಸ್ತಿ ಕಾಸ್ಟನ್ನು ಕೊಟ್ಟು ಅದನ್ನು ಪರ್ಚೇಸ್ ಮಾಡಬೇಕಾಗುತ್ತೆ. ಸೊ ಹೊರಗಡೆ ಮೇಲೆ ಡಿಪೆಂಡೆನ್ಸಿ ಏನಿದೆಯೋ ಇವ್ರಿಗೆ ಬೇಕಾಗಿರ್ತಕ್ಕಂಥ ಪ್ರಾಡಕ್ಟ್ಸ್ಗಳ ಮೇಲೆ ಇವರ ಡಿಪೆಂಡೆನ್ಸಿನೇ ಇವರಿಗೆ ಮೇಜರ್ ಚಾಲೆಂಜ್ ಆಗುತ್ತೆ. ಬಟ್ ಇದನ್ನೆಲ್ಲ ಮೀರಿ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಆಗುತ್ತೆ ಕಾದು ನೋಡಬೇಕಾಗಿದೆ. ಇನ್ನು ಕೊನೆಯದಾಗಿ ಮಾತಾಡೋಕೆ ಹೋಗ್ತಾ ಇರ್ತಕ್ಕಂಥದ್ದು ಎರಡು ಸಪರೇಟ್ ಇಂಡಸ್ಟ್ರಿಗಳು, ಬಟ್ ಒಂದರಲ್ಲೇ ನಾನು ಇನ್ಕ್ಲೂಡ್ ಮಾಡ್ಕೊಳ್ತಾ ಇದ್ದೀನಿ because ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಂಪನಿ ಒಂದೇ. ಸೊ ಒಂದು ಮೆಡಿಕಲ್ ಟೂರಿಸಮ್ ಅಂತ ಹೇಳ್ಕೊಂಡು ನಾನು ಆಲ್ರೆಡಿ ಹೇಳಿದೆ ಇನಿಷಿಯಲಿ ಹೊರಗಡೆ ದೇಶದಿಂದ ಪೇಷಂಟ್ಸ್ಗಳು ಟ್ರಾವೆಲ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಭಾರತಕ್ಕೆ, ಕಡಿಮೆ ಎಕ್ಸ್ಪೆನ್ಸ್ ಆಗುತ್ತೆ ನಮಗೆ ಅಂತ ಅನ್ಕೊಂಡು ಇಲ್ಲಿ ಮೆಡಿಕಲ್ ಕೇರ್ನ ತಗೊಳ್ತಾ ಇದ್ದಾರೆ. ಸೊ ಇದರ ನಂಬರ್ಸ್ಗಳು ಕೂಡ ಸಿಗ್ನಿಫಿಕೆಂಟ್ ಆಗಿ ಇನ್ಕ್ರೀಸ್ ಆಗಿದೆ. ನಾನು ಇನಿಷಿಯಲ್ಲೇ ಮಾತಾಡಿದೆ ಈ ಒಂದು ಮಾಹಿತಿ ಬಗ್ಗೆ. ಆ್ಯಂಡ್ ಇನ್ನೊಂದು ಬಂದು senior care and assistant, very very important ಇವತ್ತಿನ ಕಾಲಕ್ಕೆ ಪರಿಸ್ಥಿತಿಗಳಿಗೆ. ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡೋಕೆ ಹೋಗಲ್ಲ, ಸುಮಾರು ಜನಕ್ಕೆ ಆಲ್ರೆಡಿ ಗೊತ್ತಿದೆ. ಏಜ್ಡ್ ಪಾಪ್ಯುಲೇಷನ್, ಸೊ ವಯಸ್ಸಾಗಿರ್ತಕ್ಕಂಥವ್ರ ಒಂದು ಪಾಪ್ಯುಲೇಷನ್ ಜಾಸ್ತಿ ಆದಾಗೆ ಅವ್ರಿಗೂ ಕೂಡ ಸರ್ಟನ್ ಕೇರ್ ಅಂತ ಬೇಕಾಗುತ್ತೆ. ಅವ್ರು ಒಂದು ಸರ್ಟನ್ ಏಜ್ ತಲುಪಿದ ಮೇಲೆ ಅವ್ರಿಗೊಂದು ಕೇರ್ ಕೊಡಬೇಕಾಗುತ್ತೆ. ಇವತ್ತಿನ ಮಟ್ಟಿಗೆ ನಮ್ಮ ಲೈಫ್ ಸ್ಟೈಲ್ ಯಾವ ರೀತಿ ಆಗೋಗಿದೆ ನಿಮಗೆ ಗೊತ್ತಿದೆ. ಸೊ ತುಂಬ ಒಂದು ಇಂಟೆನ್ಸ್ ಕಾಂಪಿಟೇಷನ್ ವರ್ಲ್ಡಲ್ಲಿ ಇರೋದ್ರಿಂದ ಎಲ್ಲರೂ ಕೂಡ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇರ್ತಾರೆ. ಈ ರೀತಿ ಅಂತ ಸಂದರ್ಭದಲ್ಲಿ ಸೀನಿಯರ್ ಕೇರ್, ಯಾರು ಸೀನಿಯರ್ಸ್ಗಳಿರ್ತಾರೋ ಅವ್ರಿಗೊಂದು ಸರ್ಟನ್ ಕೇರ್ ಹೆಲ್ತ್ ವೈಸ್ ಬೇಕೇ ಬೇಕಾಗುತ್ತೆ. ಸೊ ಆ ರೀತಿ ಅಂತ ಸಂದರ್ಭದಲ್ಲಿ ಈ ಬಿಸ್ನೆಸ್ಗಳು ಏನು ಮಾಡುತ್ತೆ, ಒಂದು ಸರ್ಟನ್ ಎನ್ವೈರ್ನ್ಮೆಂಟನ್ನು ಕ್ರಿಯೇಟ್ ಮಾಡಿ ಅವ್ರಿಗೆ ಒಂದು ಕೇರಿಂಗನ್ನು ಹೆಲ್ತ್ ರಿಲೇಟೆಡ್ ಇರ್ಬೋದು ಅಥವಾ ಒಂದು ಜನರಿಕ್ ಕೇರನ್ನು ಕೊಡ್ತಕ್ಕಂಥ ಒಂದು ಸರ್ವಿಸನ್ನು ಕೂಡ ಇವತ್ತಿನ ಮಟ್ಟಿಗೆ ಕೊಡ್ತಾ ಇದ್ದಾರೆ. ಬರ್ತಕ್ಕಂಥ ದಿನಗಳಲ್ಲಿ ಇದರಲ್ಲಿ ಜಾಸ್ತಿ ಒಂದು ಎಕ್ಸ್ಪೆಕ್ಟೇಷನ್ಸ್ಗಳು, ಗ್ರೋತ್ ಎಕ್ಸ್ಪೆಕ್ಟೇಷನ್ಸ್ಗಳು ಆಗ್ಬೋದು ಅಂತಕ್ಕಂತಹ ನಿರೀಕ್ಷಣೆಗಳು ಸೆರೋದಾದ ಕೋ ಫೌಂಡರ್ ಆಗಿರ್ತಕ್ಕಂಥ ನಿಖಿಲ್ ಕಾಮತ್ ಅವರು ಕೂಡ ಎಕ್ಸ್ಪ್ರೆಸ್ ಮಾಡಿದ್ರು. ಇದು ಎರಡೂ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾನು ತಗೊಂಡಿರ್ತಕ್ಕಂಥ ಕಂಪನಿ ಅಥವಾ ನಾನು ಡಿಸ್ಕಷನ್ ಮಾಡಕ್ಕೆ ಹೋಗ್ತಾ ಇರ್ತಕ್ಕಂಥ ಕಂಪನಿ ಹೆಸರು ನಾರಾಯಣ ಹೃದಯಾಲಯ. ಸೊ ಮೋಸ್ಟ್ ಆಫ್ the ಜನಗಳಿಗೆ ಆಲ್ರೆಡಿ ಗೊತ್ತಿದೆ ನಾನು ಹೇಳ್ತಕ್ಕಂಥ ವಿಚಾರನೆಲ್ಲ. ಮಲ್ಟಿಪಲ್ ಡೈಮೆನ್ಷನ್ಲಿ ಇವತ್ತಿನ ಮಟ್ಟಿಗೆ ಕೆಲಸ ಮಾಡ್ತಾ ಇರ್ತಕ್ಕಂಥ company in terms of the hospitality. ಸದ್ಯಕ್ಕೆ ಡೊಮೆಸ್ಟಿಕಲಿ ಇವರು ಕೊಡ್ತಾ ಇರ್ತಕ್ಕಂಥ ಸರ್ವಿಸಸ್ಗಳ ಒಂದು ಡೀಟೇಲ್ಸ್ ಏನಿದೆ, ಯಾವ್ಯಾವ ಸೆಗ್ಮೆಂಟ್ಗೆ ಹೇಗೆ ನೋಡಿ, cardiac science obviously health relate heart related ಜಾಸ್ತಿ ಒಂದು ವಿಷಯಗಳಿರ್ಬೋದು ಅಥವಾ ಆನಾಲಜಿ ಇರ್ಬೋದು, ಬೇರೆ ಬೇರೆ ರೀತಿಯಂಥ ಟೆಕ್ನಿಕಲ್ ವರ್ಡ್ಸ್ಗಳಿದೆ. ಬಟ್ ಬ್ರಾಡರ್ ಆಗಿ ನಿಮ್ಗೆ ಗೊತ್ತಿರಲಿ ಅನ್ನೋ ಒಂದು ಉದ್ದೇಶದಿಂದ ಇದನ್ನು ತೋರಿಸ್ತಾ ಇದ್ದೀನಿ ನಾನು, ಎಲ್ಲೆಲ್ಲಿಂದ ಇವರಿಗೆ ಮೇಜರ್ ರೆವೆನ್ಯೂ ಇವತ್ತಿನ ಮಟ್ಟಿಗೆ ಬರ್ತಾ ಇದೆ ಅಂತ. ಆ್ಯಂಡ್ ಕಸ್ಟಮರ್ ಸೆಗ್ಮೆಂಟ್ ವೈಸ್ ನಾವು ನೋಡ್ತೀವಿ ಅಂತಂದರೆ ಡೊಮೆಸ್ಟಿಕ್ ವಾಕ್ ಇನ್ ಪೇಷಂಟ್ಸ್ಗಳು ನಲವತ್ತೆರಡು ಪರ್ಸೆಂಟ್ ಇರ್ತಾರೆ. ಇನ್ಶೂರ್ಡ್ ಪೇಷಂಟ್ಸ್ಗಳು, ಇನ್ಶೂರೆನ್ಸ್ ಹೊಂದಿರತಕ್ಕಂಥವ್ರು ಇಪ್ಪತ್ತೆಂಟು ಪಾಯಿಂಟ್ ಏಳು ಪರ್ಸೆಂಟೇಜ್. ಇಂಟರ್ನ್ಯಾಷನಲ್ ಪೇಷಂಟ್ಸ್ಗಳನ್ನು ಗಮನಿಸ್ತಾ ಇರ್ಬೋದು, ಏಳು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ನ ಜನಗಳು, ನೂರು ಜನದಲ್ಲಿ ಎಂಟು ಜನ ಟ್ರೀಟ್ಮೆಂಟ್ ಇಂಟರ್ನ್ಯಾಷನಲ್ ಪೇಷಂಟ್ಸ್ಗಳು ಈ ಒಂದು ಸೆಗ್ಮೆಂಟಲ್ಲಿ ತಗೊಳ್ತಾ ಇದ್ದಾರೆ. ಸೊ ಹಾಗಾಗಿ ಮೆಡಿಕಲ್ ಟೂರಿಸಂ ವಿಷಯವಾಗಿ ನಾನು ಈ ಒಂದು ಪರ್ಟಿಕ್ಯುಲರ್ ಸ್ಪೆಸಿಫಿಕ್ ಕಂಪನಿ ಬಗ್ಗೆ ಮಾತಾಡ್ತಾ ಇರೋದು. ಆ್ಯಂಡ್ ಇಲ್ಲಿ ಗಮನಿಸ್ತಾ ಇರ್ಬೋದು, ಸದ್ಯದ ಕಂಡೀಷನ್ಗೆ ಸಾವಿರದ ಇನ್ನೂರ ಎಪ್ಪತ್ತೆಂಟು ರೂಪಾಯಿ ಒಂದು ಶೇರ್ನ ಬೆಲೆ ನಡೀತಾ ಇರ್ತಕ್ಕಂಥದ್ದು. ಆ್ಯಂಡ್ ಸದ್ಯದ ಕಾಲಕ್ಕೆ ನಾವು ನೋಡ್ತೀವಿ ಅಂತಂದರೆ ಇಂಡಸ್ಟ್ರಿಗಿನ್ನ ಕೆಳಗಡೆಗಿನ ಪಿ ರೇಷಿಯೋ ಟ್ರೇಡ್ ಆಗ್ತಾ ಇದೆ thirty two point four. Return on equity ಬಂದು ಇಪ್ಪತ್ತೇಳು ಪಾಯಿಂಟ್ ನಾಲ್ಕು percentage, higher in industry. Return on capital employed twenty one point eight percentage, which is also good. And ಪ್ರೈಸಿನ performance last ಒಂದು ವರ್ಷದಲ್ಲಿ ತೀರಾ ಗ್ರೇಟ್ ರಿಟರ್ನ್ ಅಂತ ಕೊಟ್ಟಿಲ್ಲ, ಟ್ವೆಂಟಿ ಫೋರ್ ಪಾಯಿಂಟ್ ಏಟ್ ಪರ್ಸೆಂಟೇಜ್ನಷ್ಟು ಗ್ರೋತನ್ನು ಕಂಡಿರುತ್ತೆ. ಬಟ್ ಲಾಸ್ಟ್ ಐದು ವರ್ಷದಲ್ಲಿ ಡೀಸೆಂಟ್ ಗ್ರೋತನ್ನು ಹೂಡಿಕೆದಾರರಿಗೆ ತಂದು ಕೊಟ್ಟಿರುತ್ತೆ, ನಾನೂರ ನಲವತ್ತು ಪರ್ಸೆಂಟೇಜ್ನಷ್ಟು ಕಂಪನಿ ಬೆಳೆದಿದೆ. ಫೈನಾನ್ಷಿಯಲ್ ಮೆಟ್ರಿಕ್ಸ್ ವೈಸ್ ನೀವು ನೋಡ್ತೀರಾ ಅಂತ ಅಂದ್ರೆ ಟೋಟಲ್ ರೆವೆನ್ಯೂ ಬಂದು ಹನ್ನೊಂದು ಪರ್ಸೆಂಟೇಜ್ನಷ್ಟು ಇಯರ್ ಆನ್ ಇಯರ್ ಗ್ರೋತ್ ಆಗ್ತಾ ಇದೆ. Net profit thirty point two ಪರ್ಸೆಂಟೇಜ್ನಷ್ಟು growth ಆಗ್ತಾ ಇದೆ. ಇನ್ನು ಬ್ಯಾಲೆನ್ಸ್ ಶೀಟ್ ಪ್ರಕಾರ ಅಸೆಟ್ ಕೂಡ ಗ್ರೋತ್ ಆಗ್ತಾ ಇದೆ ಅಂಡ್ ಕನ್ಸಿಡರಬಲಿ ಗ್ರೋತ್ ಆಗ್ತಾ ಇದೆ. ತರ್ಟಿ ಫೈವ್ ಪರ್ಸೆಂಟೇಜ್ನಷ್ಟು ಇವರ ಆಸ್ತಿಗಳು ಗ್ರೋತ್ ಆಗಿರ್ತಕ್ಕಂಥದ್ದು. ಸದ್ಯಕ್ಕೆ ಐದು ಸಾವಿರದ ಆರುನೂರ ಇಪ್ಪತ್ನಾಲ್ಕು ಕೋಟಿಗಳಷ್ಟು ಆಸ್ತಿಯನ್ನು ಕಂಪನಿ ಹೊಂದಿರುತ್ತೆ. ಕ್ಯಾಶ್ ಫ್ಲೋನು ಕೂಡ ಪಾಸಿಟಿವ್ನೇ ಇರುತ್ತೆ. ಆ್ಯಂಡ್ ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ಕಂಪೇರ್ ಮಾಡಿದ್ರೆ ಪಾಸಿಟಿವ್ ಕ್ಯಾಶ್ ಫ್ಲೋ ಇಟ್ಕೊಂಡು ಕಂಪನಿ ಕೆಲಸ ಮಾಡ್ತಾ ಇದೆ. ಆಲ್ಮೋಸ್ಟ್ ನೋಡ್ತಾ ಇರ್ಬೋದು ನೀವು, ನೈಂಟಿ ಸೆವೆನ್ ಪಾಯಿಂಟ್ ಒನ್ ಕ್ರೋರ್ಸ್ನಷ್ಟು ಪಾಸಿಟಿವ್ ಕ್ಯಾಶ್ ಫ್ಲೋ ಕಂಪನಿ ಹೊಂದಿರುತ್ತೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗಮನಿಸ್ತಾ ಇರ್ಬೋದು ನೀವು. ಶೇರ್ ಹೋಲ್ಡಿಂಗ್ ಸಮರಿ ಪ್ರಕಾರ ಅರವತ್ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ನಷ್ಟು ಪ್ರಮೋಟರ್ಸ್ಗಳು, ಅಂದರೆ ಕಂಪನಿನ ನಡೆಸ್ತಾ ಇರ್ತಕ್ಕಂಥವ್ರು ಹೊಂದಿರ್ತಾರೆ. ಏಟ್ ಪಾಯಿಂಟ್ ಟೂ ಪರ್ಸೆಂಟೇಜ್ನಷ್ಟು domestic institutions, ten percentage F I Is, public surprisingly seventeen point three ಪರ್ಸೆಂಟೇಜ್ನಷ್ಟು public holding ಈ ಒಂದು ಕಂಪನಿಲಿ ಇರುತ್ತೆ. ಆ್ಯಂಡ್ ಟ್ರೆಂಡ್ಸ್ಗಳು ವೈಸ್ ನೋಡ್ತೀರಾ ಅಂತಂದ್ರೂ ಕೂಡ ಎಫ್ ಐ ಐ ಡಿ ಐಸ್ಗಳು ಇಬ್ಬರನ್ನೂ ಕೂಡ ಕಡಿಮೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಪರ್ಸೆಂಟೇಜ್ನ. ಆ್ಯಂಡ್ ಮೇನ್ಲಿ ಏನು ಅಂತಂದರೆ ಪ್ರಮೋಟರ್ಸ್ ಹೋಲ್ಡಿಂಗ್ ಜಾಸ್ತಿನೇ ಇರುತ್ತೆ. ಆ್ಯಂಡ್ ಮೇನ್ಲಿ ಈ ಇಂಡಸ್ಟ್ರಿಲಿ ಇರ್ತಕ್ಕಂಥ ಹೈಯರ್ ಕಾಂಪಿಟೇಷನ್ ಇರ್ಬೋದು, ರೆಗ್ಯುಲೇಟರಿ ರಿಸ್ಕ್ ಇರ್ಬೋದು, ಈ ಕಂಪನಿ ಕೂಡ ಅಪ್ಲೈ ಆಗುತ್ತೆ in terms of the risk wise ನಾವು ನೋಡ್ತೀವಿ ಅಂತಂದ್ರೆ. ಹೆಲ್ತ್ ಕೇರ್ ಸ್ಪೆಸಿಫಿಕ್ ಇಂಡಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ good momentum, at the same time fundamentally ಸ್ವಲ್ಪ ಸ್ಟ್ರಾಂಗ್ ಇರತಕ್ಕಂತಹ ಕಂಪನೀಸ್ಗಳ ಟೋಟಲ್ ಲಿಸ್ಟನ್ನು ನಾನು ಇವಾಗ ತೋರಿಸ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ.
ನಿಮ್ಮ ಆಸಕ್ತಿಗೆ ಅನುಗುಣವಾಗಿ ನೀವು ರಿಸರ್ಚ್ ಮಾಡಿಕೊಂಡು ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕಂಥದ್ದು ಸೂಕ್ತ. ಯಾವುದೇ ಒಂದು ಸಂದರ್ಭದಲ್ಲೂ ಇದೇ ಕಂಪ್ನಿನೇ ಬೈ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಒಂದು ಸರ್ಟನ್ ಥೀಮ್ ಅಥವಾ ಒಂದು ಸರ್ಟನ್ ಫ್ರೇಮ್ ವರ್ಕನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಆ ಫ್ರೇಮ್ ವರ್ಕ್ ಬೇಸಿಸಲ್ಲಿ ನೀವು ಕಂಪ್ನೀಸ್ಗಳನ್ನ ಡಿಸೈಡ್ ಮಾಡ್ಕೊಂಡು ಖುದ್ದಾಗೇ ಡಿಸೈಡ್ ಮಾಡಬೇಕಾಗುತ್ತೆ. ಯಾವುದೇ ಒಂದು ವಿಷಯವನ್ನು ರೆಕಮೆಂಡೇಶನ್ಸ್ ಅಂತ ದಯವಿಟ್ಟು ಕನ್ಸಿಡರ್ ಮಾಡೋಕ್ಕೆ ಹೋಗಬೇಡಿ. ವೆಲ್, I hope ವಿಷಯಗಳು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಏನಾದರೂ ಪ್ರಶ್ನೆಗಳಿದ್ರೆ ಅಥವಾ ಏನಾದರೂ ಡೌಟ್ಸ್ಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಬರ್ತಕ್ಕಂಥ ವಿಡಿಯೋಸ್ಗಳಲ್ಲಿ ಅದರ ಬಗ್ಗೆ ಮಾತಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಆ್ಯಂಡ್ Ditto Insurance ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಆಸಕ್ತಿ ಹೊಂದಿರತಕ್ಕಂಥವ್ರು ಡಿಸ್ಕ್ರಿಪ್ಷನ್ ಅಥವಾ ಪಿನ್ಡ್ ಕಮೆಂಟಲ್ಲಿ ಇರ್ತಕ್ಕಂಥ ಲಿಂಕನ್ನು ಉಪಯೋಗಿಸ್ಕೊಳ್ಳೋದ್ರ ಮೂಲಕ ಅವ್ರನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಅದ್ರ ಬಗ್ಗೆ ಡೀಟೇಲ್ಸ್ನ ತಿಳ್ಕೊಂಡು ಟರ್ಮ್ ಇನ್ಶೂರೆನ್ಸನ್ನು ಹೊಂದತಕ್ಕಂಥದ್ದು ಸೂಕ್ತ. That's it from my end. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.